ನಮಸ್ಕಾರ ಎಲ್ಲರಿಗೂ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಮ್ಮ ಸಂದರ್ಶನ ಮಾಲಿಕೆಯಲ್ಲಿ ಈಗಾಗಲೇ ನಾನು ಹಲವಾರು ಸಾಧಕರ ಒಂದು ಪರಿಚಯವನ್ನು ತಮ್ಮೆಲ್ಲರಿಗೂ ಮಾಡಿಕೊಟ್ಟಿದ್ದೇನೆ. ಆ ಸಾಧಕರ ಮಾಲಿಕೆಯಲ್ಲಿ ಮತ್ತೋರ್ವ ವಿಶಿಷ್ಟ ಸಾಧಕರನ್ನು ನಾನಿಂದು ನಿಮಗೆ ಪರಿಚಯ ಮಾಡಿಕೊಡ್ತಿದ್ದೇನೆ. ಗೋವಾದಿಂದ ರಾಣೆಬೆನ್ನೂರಿಗೆ ಬಂದಿದ್ದು, ರಾಣೆಬೆನ್ನೂರಿನಲ್ಲಿಯ ಶ್ರೀಮತಿ ಹರಿದಾಸಿನಿ ಸುಧಾ ದೇಶಪಾಂಡೆ ಅವರನ್ನು ನಾನು ಇಂದು ಭೇಟಿಯಾಗಿ ಅವರ ಮನೆಯಲ್ಲಿ ಅವರ ಒಂದು ಪರಿಚಯವನ್ನ, ದಾಸ ಸಾಹಿತ್ಯದಲ್ಲಿ ಅವರ ಸಾಧನೆಯನ್ನ ನಿಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನಮಸ್ಕಾರಮ್ಮ, ತಮಗೆ ನಮ್ಮ Goa Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ಕಾರ, ಅಭಿನಂದನೆಗಳು.
ಈಗ ನಿಮ್ಮ ಒಂದು ಸ್ವಲ್ಪ ಪರಿಚಯವನ್ನ, ಕುಟುಂಬದ ಪರಿಚಯ ಜೊತೆಗೆ ನೀವು ಬರೆದಿರ್ತಕ್ಕಂತಹ ಹಾಡುಗಳು, ಆ ದಾಸ ಸಾಹಿತ್ಯದ ಬಗ್ಗೆ ನಿಮ್ಮಿಂದ ಒಂದಿಷ್ಟು ನಮ್ಮ ವೀಕ್ಷಕರಿಗೆ ತಿಳಿಸುವ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ.
ಆಯ್ತು.
ತಾವು ಮೂಲತಃ ಎಲ್ಲಿಯವರು?
ಮೂಲತಃ ಇದ ಊರ್ರಿ ನಮ್ದು, ರಾಣಿಬೆನ್ನ
ತಾಯಿ ಮನೆನೂ ಇದೆನಾ? ಹಾ, ನಿಮ್
ತಾಯಿ ಮನೆ ಇದೆ. ಅಂದ್ರೆ ನಮ್ಮ ಮನೆಯವ್ರಿಗೆ ಅಂದ್ರೆ ಎಲ್ಲೂ ಹಿಂಗ ಆಸ್ತಿ ಹಿಂಗೇನಿಲ್ಲ.
ಇಲ್ಲ.
ಅದಕ್ಕೆ ನಾವು ನೌಕರಿ ಮೇಲೆ ಅಲ್ಲಿ ಅಡ್ಡಾಡಿ ಇಲ್ಲೇ ಮನೆ ಕಟ್ಟಿಸ್ಕೊಂಡು ಇದ ಪ್ರಾಪರ್ ಇದೆ.
ಇಲ್ಲೇ. ಓಕೆ. ನಿಮ್ಮ ತಂದೆ ತಾಯಿಯವರು
ನಮ್ಮ ತಾಯಿ ಇಬ್ರು ತೀರ್ಕೊಂಡಾರ್ರಿ ಈಗ.
ಹೆಸರು ಅವ್ರದ್ದು?
ಮಲ್ಸಾಬಾಯಿ ಮಾರ್ಥಾಂಡ್ರಾವ್ ನಾಡಿಗೇರು ತಂದೆ ತಾಯಿ.
ಮಾತಾಂಡ್ರವ್ ನಾಡಿಗೇರ್.
ನಮ್ಗೆ 5 ಮಂದಿ ಅಣ್ಣ ತಮ್ಮಂದ್ರು, 3 ಮಂದಿ ಅಕ್ಕ ತಂಗಿಯರು, ಇಬ್ರು ತಮ್ಮಂದ್ರು ತೀರ್ಕೊಂಡಾರ, ಒಬ್ಬಾಕಿ ಅಕ್ಕ ತೀರ್ಕೊಂಡಾರ, ಉಳ್ದರೆಲ್ಲ ಇದಾರ.
ಓಕೆ. ಓ. ಇಲ್ಲ, ನೀವು ಇಲ್ಲಿ ಮದುವೆ ಆಗಿ ಬಂದು ಮದುವೆಗಿಂತ ಮುಂಚೆ ನೌಕರಿ ಮಾಡ್ತಿದ್ರ ಅಥವಾ ಮದುವೆ ಆದ್ಮೇಲೆ ಮಾಡ್ಲಿಕತ್ತೀರ?
ಹ್ಞೂ. ಇಲ್ಲ, ನೌಕರಿ ಮಾಡ್ತಿದ್ದೆ ರೀ, ಮಾಡ್ತಿದ್ದೆ. ನನಗೆ 18 ವರ್ಷಕ್ಕೆ ಕರೆಕ್ಟ್ ನೌಕರಿ ಹಚ್ಚೋದು.
ಮದುವೆಗಿಂತ ಮುಂಚೆನೆ. ಏನ್ ಮಾಡ್ತಿದ್ರಿ?
ನಾನು ಮೊದಲು ಟೈಪಿಸ್ಟ್ ಇದ್ದೆ, ಕೇಡರ್ ಚೇಂಜ್ ಮಾಡ್ಕೊಂಡು
ಬಹುಶಃ ಎಷ್ಟು ವರ್ಷ, ಎಷ್ಟನೇ ಇಸ್ವಿ ಒಳಗಿರ್ಬೋದು?
76,
76ದಾಗ,
72
72, 73 ಒಳಗೆ ಅನ್ಕೋರಿ.
ಅಲ್ಲ 72ನ ಡಿಸೆಂಬರ್ 72.
ಹೌದು. ಯಾಕಂದ್ರೆ ಆಗಿನ ಒಂದು 20ನೇ ಶತಮಾನದೊಳಗಂದ್ರ ಹೆಣ್ಮಕ್ಳು ಕಲಿಸಿದ್ರ ಕಲಿಸಿದವ್ರ ಮನೆಯಿಂದ ಹೊರಕ ಕಳಿಸ್ತಿರ್ಲಿಲ್ಲ.
ಇಲ್ಲ ಅಂದ್ರೆ ನಮ್ದು ಸ್ವಲ್ಪ ಬಡತನದ ಫ್ಯಾಮಿಲಿ ರೀ.
ಹಾ.
ತಾಯಿ ತಂದೆ, ನಮ್ಮ ತಂದೆ ಒಬ್ಬರ ನೌಕರಿ ಮಾಡಾರ, ನಾವು 8 ಮಂದಿ ಮಕ್ಕಳು. ನಮ್ಮ ಅಜ್ಜ ಅಜ್ಜಿ ಸ್ವಲ್ಪ ನಮ್ಗೆ ಕಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತ ಹೆಣ್ಮಕ್ಳನ್ನ ಕಾಲೇಜಿಗೆ ಕಳಿಸಿಲ್ಲ ನಮ್ಮ ಮನ್ಯಾಗ.
ಎಲ್ಲಾರ್ದು ಹೌದು,
ನಮ್ಗೆ ಹಿಂಗೆ ಟೈಪ್ ರೈಟಿಂಗ್ ಶಾರ್ಟ್ ಹ್ಯಾಂಡ್ ಕಲ್ಕೊಂಡು ನಾನು ಟೈಪಿಸ್ಟ್ ಅಂತ ಕರೆಕ್ಟ್ 18 ವರ್ಷಕ್ಕೆ ನೌಕರಿ ಹತ್ತೆ ನಾನು.
ಶಾರ್ಟ್ ಹ್ಯಾಂಡ್ ಕಲ್ಕೊಂಡು ಎಸ್ ಹೋದೆ. ಆ ನಂತರ ನೀವು ಟೈಪಿಸ್ಟ್ ಆಗಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅದು ಟೈಪಿಸ್ಟ್ ಆಗಿ ಒಂದು 7-8 ವರ್ಷ ಮಾಡಿದೆ ನಾನು. ಆಮೇಲೆ ಕೇಡರ್ ಚೇಂಜ್ ಮಾಡ್ಕೊಂಡೆ ನಾನು. ಅದರಿಂದ SDC ಅಂತ ಮಾಡಿಕೊಂಡು ಆಮೇಲೆ ನಂಗೆ FDC ಅಂತ ಪ್ರಮೋಷನ್ ಬಂತು.
ಮಾಡ್ಕೊ.
ಅದ್ರ ನಂತರ ಸಿರಸ್ತಾರಕ್ಕೆ ಬಂತು ನನಗೆ.
ಓಕೆ.
ಆಮೇಲೆ ನಾವು ವಾಲಂಟ್ರಿ ತೊಗೊಂಡೆ.
ಎಷ್ಟನೇ ವರ್ಷಕ್ಕೆ ನೀವು ಕೆಲಸ ಬಿಟ್ಟಿದ್ದು? ಎಷ್ಟು ವರ್ಷ ಆತು?
ಈಗಾಗಲೇ ಬಿಟ್ಟ 20 ವರ್ಷ ಆತ್ರದ.
ಹೌದ್ರಿ? ಹಾ ಹಾ.
ಅಂದ್ರೆ 11 ವರ್ಷ ನಂದು ಸರ್ವಿಸ್ ಇರ್ತಾ ವಾಲಂಟ್ರಿ ತೊಗೊಂಡೆ ನಾನು
ಅವಾಗ ತಗೊಂಡ್ರಿ. ನಿಮ್ಮ ಮನೆಯವ್ರ ಹೆಸರು?
ಬಿಟ್ಟು. ನಮ್ಮ ಮನೆ ಹೆಸರು ಗುರುರಾವ್ ಭೀಮರಾವ್ ದೇಶಪಾಂಡೆ.
ಅವ್ರು ಏನ್ ಮಾಡ್ತಿದ್ದಾರೆ?
ಅವರು ನಮ್ದು ಸೇಮ್ ವರ್ಕ್ ರೀ. ಅವರು ರೆವೆನ್ಯೂದೊಳಗೆ ಸಿರಸ್ತಾರಿದ್ರು, ನಮ್ದು ಇಬ್ಬರದು ಒಂದ ಪೋಸ್ಟ್.
ಹೌದು,
ಅಂದ್ರೆ ಆಫೀಸ್ಗಳು ಬೇರೆ ಬೇರೆ.
ಬೇರೆ
ಅವ್ರದ್ದು ಡೆಪ್ಟಿ ಕಮಿಷನರ್ ಆಫೀಸ್, ನಂದು ಅಸಿಸ್ಟೆಂಟ್ ಕಮಿಷನರ್ ಆಫೀಸರ್.
ಅಸಿಸ್ಟೆಂಟ್ ಕಮಿಷನರ್.
ಹಂಗಾಗಿ ಇಬ್ರದ್ದು ಸೇಮ್ ಕೇಡರ್.
ಹ್ಮ್
ಅವರು ಫುಲ್ ಸರ್ವಿಸ್ ಮಾಡಿ ರಿಟೈರ್ ಆಗ್ಯಾರ. ನಾನು 11 ವರ್ಷ ಇತ್ತ ವಾಲಂಟ್ರಿ ತಗೊಂಡೆ ನಾನು.
ಅನ್ನೋ ಒಂದ್ಲ ನೀವು ಅಲ್ಲೇ. ಯಾಕಂದ್ರೆ ಬಹಳ ಸಂತೋಷ ಆಯ್ತು ನೀವು ಹೇಳಿದ್ದು ಕೇಳಿ ನನಗೆ. ಯಾಕಂದ್ರೆ ಆಗಿನ ದಿವಸದೊಳಗೆ ಯಾರು ನೌಕರಿ ಮಾಡ್ತಿದಿಲ್ಲ, ಅಲ್ಲಿಂದ ನೀವು ಪ್ರಮೋಷನ್ ಆಗಿ ಇಷ್ಟೆಲ್ಲ ಮನೆಯನ್ನ ಎಲ್ಲ ಸಂಸಾರದ ಜೊತೆ ಜೊತೆಗೆ ನೀವೆಲ್ಲ ಮಾಡಿರಲ್ಲ.
ಅಲ್ಲಿ ಹೌದೌದ್ರಿ, ನಮ್ಮ ಅತ್ತಿ ಎಲ್ಲ ಇದ್ರಿ ನಮ್ಮ ಮನ್ಯಾಗ.
ಹ್ಮ್
ಹಂಗ ಮಡಿಲೆ ಅಡಿಗೆ ಒಟ್ಟು ಎಲ್ಲ ಟೋಟಲಿ ಎಲ್ಲ ಇರ್ತಿತ್ರಿ.
ಮಾಡ್ಕೊಂಡೆಲ್ಲ. ಹ್ಮ್
ಮತ್ತು ನಮ್ಮ ಮನ್ಯಾಗ ಯಾವತ್ತೂ ನಾ ಕೆಲಸದವ್ರನ್ನ ಇಟ್ಕೊಂಡಿಲ್ರಿ. ನಮ್ಮ ನೌಕರಿ ಒಳಗಾತು ಒಟ್ಟು ಯಾವುದೇ ಒಂದು ಏನೋ ಮದುವೆಗಿದ್ದಾಗ ಇದ್ದಾಗ ಅಷ್ಟ, ಉಳ್ಕಿ ದಿವ್ಸದಾಗ ಕೆಲಸದವ್ರ ಇಲ್ಲ ಇಟ್ಕೊಳ ಎಲ್ಲ ನಾವರಿ.
ಹ್ಮ್ ಹ್ಮ್ ಅವಾಗ ಅಷ್ಟ ಕೆಲಸನ ಎಲ್ಲ ಎಲ್ಲ ನೀವ ಮಾಡ್ಕೊಂಡು ಹೋಗ್ತೀರಿ
ಮತ್ತು ನಾವು ಹೊರಗಿನಿಂದ ಏನೂ ತರುದಿಲ್ರಿ, ತಿನ್ನೋದು ಪನ್ನೋದು ಇಂಥವೆಲ್ಲ ಏನೂ ತರುದಿಲ್ರಿ, ಅವು ಯಾವತ್ತೂ ಆಗಲ್ಲ.
ಎಲ್ಲ ಮನ್ಯಾಗ. ಹ್ಮ್ ಅದೇ ದೇವ್ರ ಹಿಂಗ ನಿಮ್ಗೆ ಇನ್ನಷ್ಟು ಆಯುರ ಆರೋಗ್ಯ ಕೊಡ್ಲಿ, ನೀವಿಬ್ಬರಿಗೂನು ದೇವ್ರ ಸೇವಾ ಮಾಡ್ರಿ.
ಏನ್ರಿ ಎಲ್ಲ ರಾಯರ ಅನುಗ್ರಹನ ಎಲ್ಲ.
ಅದೇ ರೀ. ಆ ನಂತರ ಇನ್ನು ಒಂದು ವಿಷಯ ನನಗೆ ನಿಮ್ ಪರಿಚಯ ಆದ್ಮೇಲೆ ಇದಾಗಿದ್ದು, ಸುಮಾರು ನೀವು ದೇವರ ನಾಮಗಳನ್ನು ಬರೀತೀರಿ, ಆ ನಂತರ ಅಂಕಿತನೂ ಪಡ್ಕೊಂಡ್ರಿ, ಆಮೇಲೆ ಒಂದು ಪುಸ್ತಕ ಕೂಡ ಮಾಡಿರಿ, ಈಗ ಎರಡನೇ ಪುಸ್ತಕ ರೆಡಿ ಆಗ್ತಾ ಅಂತ ಹೇಳಿದ್ರಿ.
ಹೌದೌದು ಹೌದು, ರೆಡಿ ಆಗ್ತದೆ ಈಗ ಸದ್ಯ ರೆಡಿ ಆಗ್ತದೆ.
ಸೊ ಯಾವಾಗ ನೀವು ಹಾಡುಗಳನ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಹೆಂಗ ನಿಮ್ ಬರಿಬೇಕನ್ನಿಸ್ತು?
ಹಂಗೇನ್ ಅನ್ಸಿಲ್ರಿ ನಂಗೆ. ಯಾವಾಗ್ಲೂ ಅದು ಒಂದ್ ಏನೋ ಒಂದು ನನ್ನಲ್ಲಿ ಇತ್ರಿ, ಆದ್ರೆ ನನ್ಗೆ ಅದು ಗೊತ್ತಾಗಿಲ್ಲ ಅಷ್ಟೇ.
ಹಾ, ಕರೆಕ್ಟ್.
ಯಾಕಂದ್ರ ನಾನು ಮದ್ವೆ ಆಗೋದ್ಕಿಂತ ಮೊದ್ಲನು ಒಂದ್ ಸ್ವಲ್ಪ ಈ ಕೃಷ್ಣನ್ ಇದು ಭಾಳ್ರಿ ನನಗ.
ಹ್ಮ್ ಹ್ಮ್
ಒಂದ್ಸಲ ನಾವು ಉಡುಪಿಗೆ ಹೋಗಿದ್ವಿ. ಉಡುಪಿಗೆ ಹೋದಾಗ ನಮ್ಮ ತಾಯಿಯವ್ರು ಇದ್ದಾಗ, ನಾನು ಮದ್ವೆ ಆಗೋದ್ಕಿಂತ ಮೊದ್ಲ ಉಡುಪಿಗೆ ಹೋದಾಗ ನಮ್ಮ ತಾಯಿ ಓಣ್ಯಾಗ ಹಿಂಗ್ ಮಂದಿ ಎಲ್ಲಾ ಸೇರ್ಕೊಂಡ್ ಇಬ್ರು ಮೂರ್ ಮಂದಿ ಹೋದಾಗ ಬೆಳಗ್ ಮುಂಜಾನೆ ಸ್ವಪ್ನ ರೀ ಅದು ಅಲ್ಲ.
ಹ್ಮ್ ಹ್ಮ್
ಆಮೇಲೆ ಹೋದ್ವಿ, ಏನೋ ಅದನ್ನ ಎತ್ಕೋಬೇಕು ಅನಸ್ತ್ರಿ. ಆಕ್ಚುಲ್ ಅದನ್ನ ಸ್ವಪ್ನದಾಗ ಬೆಳಗ್ ಮುಂಜಾನೆ ಒಂದ್ 4-5 ಗಂಟೆಕ್ಕ ಹಿಂಗ ದೊಡ್ಡ ಹುಡುಗ್ರಿ, ಹುಡುಗ ಒಳ್ಳೆ ನೋಡ್ಲಿಕ್ಕೆ ಅಷ್ಟೊಂದು ಮುದ್ದು ಬರೋಂತ ಹುಡುಗ, ಅದನ್ನ ಎತ್ಕೋಬೇಕು ಅನಸ್ತ್ರಿ.
ಕೃಷ್ಣ. ಹ್ಮ್ ಚಂದದ.
ನಾ ಬಗ್ಲಾಗ ಎತ್ಕೊಂಡು ಅದನ್ನ ಆಡಿಸ್ತಿದ್ನಿ ರೀ. ಬಗ್ಲೊಳಗ ಆಕ್ಚುಲಿ ಎತ್ಕೊಂಡಿದ್ದೆ ನಾನು, ಈ ಬಗ್ಲಾಗ ಇದರ ಸೊಂಟದ ಮೇಲೆ ಎತ್ಕೊಂಡು ಆಡಿಸ್ತಿದ್ದೆ.
ಹ್ಮ್
ಸ್ವಲ್ಪ ಹೊತ್ತೆಲ್ಲ ಆಡಿಸಿದೆ. ಆಮೇಲೆ ನಮ್ಮ ತಾಯಿ ಎಷ್ಟೋ ತನಕ ಇಲ್ಲೇ ನಿಂದ್ರೋದು, ಊರ್ಗ್ ಹೋಗಂಗಿಲ್ಲನು, ಇಳಿಸು ಇಳಿಸು ಅಂತ ನಮ್ಮ ತಾಯಿ ಜೋರ್ ಮಾಡ್ತಿದ್ರಿ ಆವಾಗ.
ಹ್ಮ್
ಆಮೇಲೆ ನಾನು ಅದನ್ನ ಬಿಟ್ಟು ಬರ್ಲಾರ್ದ ಇಳಿಸಿದ್ನಿ ರೀ ಲಾಸ್ಟಿಗೆ. ಮತ್ತೆ ಅನಿರ್ವ ಆಗ್ರಿ ಊರ್ಗ್ ಹೋಗೋದು ಇಳಿಸಿ.
ಹ್ಮ್
ಆಮೇಲೆ ನನ್ಗೆ ಸ್ವಪ್ನದೊಳಗ ನನ್ಗೆ ಅದನ್ನ ಬಿಟ್ಟು ಬರ್ಬೇಕಾರ ಅದು ಏನು ಒಂಥರ ನನ್ನ ಮನಸ್ಸಿಗೆ ದುಃಖ ಅಂದ್ರೆ ಅಷ್ಟು ದುಃಖ ರೀ. ಅದನ್ನ ಬಿಟ್ಟು ಬರ್ಬೇಕಲ್ಲ ಅಂತ ಹೇಳಿ ನಾ ಸ್ವಪ್ನದೊಳಗನ ಕೃಷ್ಣ ಕೃಷ್ಣ ನೀನ್ ಬಿಟ್ಟು ಹೋಗ್ಲಲ್ಲ, ನಾನು ಹೆಂಗ್ ಹೋಗ್ಲಿ ಅಂತ ಅಳ್ತಿದ್ದೆ ನಾನು.
ಹ್ಮ್ ಹ್ಮ್
ಆದ್ರ ಆಕ್ಚುಲ್ ಆಗಿ ನನಗ್ ಬೆಳಕ್ ಹರಿದಾಗ್ರಿ, ನಾವು ರಿಯಲ್ ಆಗಿ ಏನೋ ಒಂದು ನಮ್ಗ್ ತೊಂದ್ರೆ ಅದ್ರಾಗ ಹಿಂಗ್ ಭಾಳ ಹತ್ರ ಹೆಂಗ ನಮ್ ಕಣ್ಣಾತು, ಇದು ಆತು, ಫೇಸ್ ಆತು, ಆ ಟೈಪ್ ಎಲ್ಲ ಹಿಂಗ್ ನೀರ್ ಹಾ ಅಲ್ರಿ, ಆಕ್ಚುಲ್ ಆಗಿತ್ರಿ ಅದು, ಭಾವನ ಅಲ್ರಿ ಅದು.
ದುಃಖದ ಅನಸ್ತ ಭಾವನಾ. ಹ್ಮ್ ಹ್ಮ್ ಕಣ
ನೀರ್ ಹಿಂಗೆಲ್ಲ ಹರಿದದ್ದು ಸುಧಾ ಬೆಳಗ್ ಮುಂಜಾನೆ ಹಂಗಾಗಿತ್ರಿ. ಅದು ಬಿದ್ದದ್ದು ಬೆಳಗ್ ಮುಂಜಾನೆ 5 ಗಂಟೆಕ.
ಬೆಳಗ್ ಮುಂಜಾನೆ
ಆದ್ರ ನನಗ್ ಎಚ್ಚರ ಅದ್ರಾಗ ನಾ ಆಕ್ಚುಲ್ ಹತ್ರ ಎಷ್ಟು ಕಣ್ಣು ಭಾರ, ತಲಿ ಭಾರ ಆಗಿ ಕಣ್ಣಾಗೆಲ್ಲ ನೀರ್ ಹರಿದು ಹಿಂಗಾಗಿರ್ತದ.
ನೀರ್ ಬರ್ತಾವ
ಆಕ್ಚುಲ್ ನನ್ನ ಫೇಸ್ ಹಂಗಾಗಿತ್ರಿ.
ಹಂಗೆ
ಹಿಂಗಾಗಿ ಯಾವಾಗ್ಲೂ ಕೃಷ್ಣನ್ ಇದು ಭಾಳ್ರಿ ನನಗ.
ಬಾಳ.
ಆದ್ರೆ ಏನೋ ಆಮೇಲೆ ಸ್ವಲ್ಪ ಏನೋ ಒಂದೆರಡು ಹಾಡು ಬರ್ದಿದ್ದೆ. ಅದೇನೋ ನಮ್ಮ ಅದು ನಾ ಹಾಡು ಬರ್ದಾಗೂ ಭಾಳ ಬರ್ದಿಲ್ರಿ. ಅವ್ನ ಹಾಡು ಹೇಳ್ಬೇಕಂದ್ರ ಒಂದ್ 3-4 ಹಾಡು ಬರ್ದಿದ್ದೆ ಅಷ್ಟ.
ಹ್ಮ್
ಅದ ಒಂದು ನಮ್ಮ ಸತ್ಯಾತ್ಮರು ಇಲ್ಲೊಂದು ಜ್ಞಾನ ಸತ್ರ ಮಾಡಿದ್ರಿ, ಅದ್ರ ಬಗ್ಗೆ ಒಂದು ಲೇಖನ ಬರ್ದಿದ್ದೆ ನಾನು.
ಹ್ಮ್
ಅದು ನಾವು ಸ್ವಲ್ಪ ದಿವಸ ಆಗಿತ್ತು ಡ್ಯೂಟಿ ಬಿಟ್ಟು ಬಂದು. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಜನ ಅದು ಚಲೋ ಆಗ್ಯದ ಚಲೋ ಆಗ್ಯದ ಅಂದ್ರಿ. ಆಕ್ಚುಲ್ ಚಲೋನೂ ಆಗ್ಯದ್ರಿ, ಅದು ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಆಮೇಲೆ ಅದನ್ನ ಸ್ವಾಮಿಗಳಿಗೆ ಕೊಡ್ಬೇಕು ಅಂತಂದ್ ಹಂಗಾರ ಅವ್ರ ಬರ್ದಿದ್ದು ಅವ್ರು ಹೆಂಗ್ ಮಾಡೇನಿ ಅಂತ ನೋಡ್ತಾರ, ಹಂಗಾರ ಒಮ್ಮೆ ಕೊಡ್ಬೇಕು ಅಂತ ಅದು ಭಾಳ ದಿವ್ಸದಿಂದ ತಲೆಯಾಗಿತ್ರಿ ನನಗ.
ನೋಡ್ತಾನೆ. ಹ್ಮ್
ಆದ್ರೆ ಈ ಊರಾಗ ಹಿಂಗ ಸ್ವಾಮಿಗಳು ಬಂದ್ರ ಯಾರನ್ನು ಮುಂದೆ ಬಿಡಂಗಿಲ್ರಿ.
ಬಿಡಂಗಿಲ್ಲ, ಹೆಣ್ಮಕ್ಳು ಹೋಗೋದೇ ಇಲ್ಲ.
ಹಿಂಗಾಗಿ ಅಲ್ಲಿ ಕೊರ್ಲಳ್ಳಿ ಒಳಗ ನಮ್ಮ ಅತ್ತಿಗೆಯವ್ರದ ಸತ್ತೂರ್ ಸ್ವಾಮಿಗಳ ಅರ್ಚಕರ್ರಿ ಅವ್ರು.
ಹ್ಮ್
ಆ ಹುಡುಗರ್ನ ಹಿಡ್ಕೊಂಡು ಅಲ್ಲಿ ಕೊರ್ಲಳ್ಳಿಗೆ ಅದನ್ನ ಕೊಡ್ಲಿಕ್ಕೆ ಅಂತ ಹೋಗಿದ್ದೆ ರೀ ನಾನು.
ಹ್ಮ್
ಆದ್ರ ಅದು ಏನೋ ಅಚಾನಕ್ ಆಗಿ ಸ್ವಾಮಿಗಳು ಅವತ್ತಿದ್ಕಿದ್ದಂಗ ಊರ್ಗ್ ಹೊಂಟ್ಬಿಟ್ರು. ಅಲ್ಲೇನಂದ್ರು ಸಾಯಂಕಾಲ ಹೋಗ್ತಾರ ಸ್ವಾಮಿಗಳು, ಅಲ್ಲಿ ತನಕ ಇಟ್ಕೊಡ್ರಿ ಕೊಡೋಣ ಅಂತ ಅಂದ್ರು. ಇದ್ಕಿದ್ದಂಗ ಸ್ವಾಮಿಗಳು ಊರ್ಗ್ ಹೊಂಟ್ಬಿಟ್ರಿ.
ಹ್ಮ್
ಆಮೇಲೆ ನಾನು ಅಯ್ಯೋ ಇಲ್ಲಿಂದ ಅಲ್ಲಿ ತನಕ ಬಂದ್ರು ಒಂದ್ ಕೊಡ್ಲಿಕ್ಕೆ ಆಗ್ಲಿಲ್ಲಲ್ಲ ಅಂತೇಳಿ ಏನೋ ಒಂಥರ ಬೇಜಾರ್ ಮಾಡ್ಕೊಂಡಿದ್ದೆ.
ಕೊಡೋದಾಗ್ಲಿಲ್ಲ.
ಆಮೇಲೆ ಸ್ವಾಮಿಗಳು ಎಲ್ಲ ಮುಗಿದು ಅಲ್ಲೊಂದು ಹನುಮಂತಿಯರ್ ಗುಡಿ ಅದ ರೀ, ಸಣ್ಣ ಗುಡಿ ಮಠದ ಹತ್ರ.
ಹ್ಮ್ ಹ್ಮ್
ಅಲ್ಲಿ ಸ್ವಾಮಿಗಳು ನಿಂತು ಕಾರು ನಿಂದಿರ್ಸಿದ್ರು ಅವ್ರು. ನಿಂದಿರ್ಸಿದ್ನೇನ ಅವ್ರು ಹತ್ತಬೇಕು ಅನ್ನೋಷ್ಟೊತ್ತಿಗೆ ಅಲ್ಲಿ ಮಂಗಳಾರತಿ ಗಿಡ್ಡ ಹನುಮಪ್ಪಗೆ ಮಂಗಳಾರತಿ ಮಾಡಿ ಹೋಗ ಇದು ಮಾಡ್ಬೇಕು ಅಂತ ನೋಡ್ತಿದ್ರು ಅವ್ರು. ಅಷ್ಟ್ರಾಗ ಅದು ಹಲಿಗಾರ್ತಿ ಅಲ್ಲಿ ಆ ಗುಡಿ ಸ್ವಾಮಿಗಳು ಮಠದಾಗ ಉಳ್ದದ್ದು, ಇಲ್ಲಿ ಹನುಮಪ್ಪಗ ಹಲಿಗಾರ್ತಿ ಇಲ್ದಂಗ ಆಗ್ಬಿಡ್ತ್ರಿ.
ಓ
ಸ್ವಾಮಿಗಳು ಒಂದ್ 5 ನಿಮಿಷ ನಿಂತ್ರ ಅಲ್ಲಿ.
ಹ್ಮ್
ಅಗ್ದಿ ನಮ್ಮ ಅತ್ತಿಗೆ ಮನಿ ಹಿಂಗ ಇಷ್ಟ ಡಿಸ್ಟೆನ್ಸ್ ಆಗಿತ್ರಿ ನಮ್ಮ ಅತ್ತಿಗೆ ಮಗಳ ಮನಿ, ಅಲ್ಲೇ ಮಲಗಿದ್ದೀವಿ ನಾವು.
ಹ್ಮ್
ಅದಕ್ಕ ನಮ್ಮ ಅತ್ತಿಗೆ ಸೊಸಿಗೆ ಹೇಳಿ ಇಟ್ಟಿದ್ದೆ ನಾನು, ಹಿಂಗ್ ಕೊಡ್ಬೇಕು ಅದನ್ನ ಬುಕ್ ಕೊಡ್ಲಿಕ್ಕೆ ಅಂತ ಅಷ್ಟೇ ರೀ ನಾವು ಒದ್ದಾಡಿದ್ದು.
ಹೋಗ್ಯದ
ಆಮೇಲೆ ಅವಾಗ ತಿರುಗಿ ಏನಾಯ್ತು, ಸ್ವಾಮಿಗಳು ಹೊಂಟ್ರು. ಆಮೇಲೆ ನಮ್ಮ ಅತ್ತಿಗೆ ಮಗ ಹಲ್ಗ್ಯಾರ್ತಿ ತರ್ಲಿಕ್ಕೆ ಅಂತ ಹೊಂಟಿದ್ನಿ ಹೊಂಟಿದ್ದಾವ.
ಹೋಗ್ಯಾರ.
ಆದ್ರ ನಮ್ಮ ಅತ್ತಿಗೆ ಸೊಸಿ ಬ್ಯಾಡ ಅಂದ್ರಿ, ಮಾಮಿ ಅದೇನೋ ಬುಕ್ ಕೊಡ್ಲಿಕ್ಕೆ ಅಲ್ಲಿಂದ ಇಲ್ಲಿ ತನ ತಂದಾರ, ಯಾವ ಹುಡುಗರನ್ನ ಕಳಸ್ರಿ, ನೀವು ಈ ಬುಕ್ ಒಯ್ದು ಕೊಡು ಹೋಗ್ರಿ ಸ್ವಾಮಿಗಳಿಗೆ ಕೊಡ್ಲಿಕ್ಕೆ ಅಂತಾನ ಅಲ್ಲಿಂದ ಬಂದಾರ ಅವ್ರು.
ಹ್ಮ್ ಬಂದಾರ.
ಇಲ್ಲಿಂದ ಹೋಗಿದ್ದೆ ನಾನು.
ಹ್ಮ್
ಹಿಂಗ ಅಂದ್ರು. ಆಮೇಲೆ ಅದನ್ನ ತಗೊಂಡೋಗಿ ನಮ್ಮ ಅತ್ತಿಗೆ ಮಗ ಒಬ್ಬ ಕೊಟ್ನರಿ, ಹಿಂಗ ನಮ್ಮ ಮಾಮಿ ಬರ್ದಾರ್ರಿ, ನೀವು ಮೊನ್ನೆ ಜ್ಞಾನ ಸತ್ರ ಮಾಡಿದ್ದು ಸ್ವಾಮಿ ಹಿಂಗ ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಅದು ಹಲ್ಗಾರ್ತಿ ಬಂದ್ರುನು ಸ್ವಾಮಿ ಕೊಟ್ಟೇವಿ ಅನ್ನೋದಕ್ಕೆ ಅವ್ರು ನೋಡ್ತಾ ನಿಂತಿರ್ರಿ.
ಹ್ಮ್
ಆಮೇಲೆ ಕೇಳಿದ್ರು ಯಾರು ಬರ್ದಾರ ಏನು ಹಿಂಗಂತ. ನಾನು ಅಲ್ಲೇ ಬಾಗಲ್ದಾಗ ನಿಂತಿದ್ನಿ ರೀ ಇಷ್ಟ ಡಿಸ್ಟೆನ್ಸ್ದಾಗ.
ಹ್ಮ್
ಆಮೇಲೆ ಇಲ್ಲ ಹಿಂಗ್ ನಮ್ಮ ಮಾಮಿ ಬರ್ದಾರ್ರಿ ಅಂದ್ರು. ಆಮೇಲೆ ಸ್ವಲ್ಪ ಅವ್ರ ಒಳಗೆಲ್ಲ ನೋಡಿದ್ರಿ, ನೋಡಿ ಇಲ್ಲಪ್ಪ ಭಾಳ ಚಲೋ ಬರ್ದಾರ, ಮತ್ತ ಇದ್ ಬುಕ್ ಒಂದ ಅದನ್ನ ಎರಡು ಬರ್ದಾರ ಅವ್ರು ಅಂತ ಕೇಳಿದ್ರು. ಆಮೇಲೆ ಅವ ಯಾಕ್ರಿ ಸ್ವಾಮಿ ಅಂತ, ಇಲ್ಲ ನಾನು ಒಂದ್ ಬುಕ್ ಒಯ್ತೇನೆ, ಇದನ್ನ ಕಾರ್ನ್ಯಾಗ ಓದ್ಕೋತ ಹೋಗ್ತೇನೆ ಅಂದ್ರು.
ಹ್ಮ್
ಅದಕ್ಕೆ ಇಲ್ಲ ನಿಮ್ಗ ಕೊಡ್ಲಿಕ್ಕೆ ತಂದಾರ್ರಿ ಸ್ವಾಮಿ ಅವ್ರ, ಮತ್ತೆ ಸ್ಪೆಷಲ್ ಆಗಿ ಬರ್ಕೊಂಡ್ ತಂದಾರ ಅಂದ್ರು. ಅವ್ರ ಬುಕ್ ತಗೊಂಡ್ ಹೋದ್ರು. ಆಮೇಲೆ ಇದೊಂದು ಒಂದ್ 3-4 ಹಾಡು ಬರ್ದಿದ್ದೆ ಅಷ್ಟೇ ರೀ ನಾನು. ಆಮೇಲೆ ಈ ಊರಾಗ ಯಾವಾಗಾರ ಒಮ್ಮೆ ಹೇಳಿದ್ರನ ಏ ಅವನ್ನೆಲ್ಲ ಹೇಳ್ಬಾರ್ದು, ಅಂಕಿತ ಇಲ್ಲ ಹೇಳ್ಬಾರ್ದು ಹಂಗಂತ
ಅಂಕಿತದ್ದು ಹೇಳ್ಬೇಕು, ದಾಸರ ಹಾಡು.
ಹಾಡುಗಳನ್ನ
ಆದ್ರ ನಮಗೂ ಏನದ, ನಾವು ಹುಟ್ಟ ಸ್ಮಾರ್ತರ್ರಿ, ಈ ಅಂಕಿತ ಸ್ವಾಮಿಗಳು ಪಾಮ್ಗಳು ಇವೆಲ್ಲ ಏನ್ ನಮ್ ತಲೆಗ ಇಲ್ರಿ.
ಏನೋ ಗೊತ್ತಿಲ್ಲ. ಹ್ಮ್.
ಆಮೇಲೆ ಒಬ್ರು ಅಂದ್ರಿ ನಿಮ್ಗ ಇಲ್ಲಿ ನಮ್ಮ ಊರಾಗ ಒಬ್ರು ಹಿರಿಯರು ಅಂದಿದ್ರು, ನಮ್ಮ ಮನಿಗ್ ಆಚಾರ ಎಲ್ಲಾ ದೊಡ್ಡ ದೊಡ್ಡ ಆಚಾರ ಬರ್ತಾರ, ಅವಾಗ ಇದಕ್ಕೊಂದ್ ಅಂಕಿತ ಹಾಕಿಸ್ತೀನಿ ಆಮೇಲೆ ಹೇಳುವಂತ ಏನಿದ್ರು ಆತ್
ಮತ್ ಹೊಳ್ಳಿ ನೀವು ಎಲ್ಲಾ ಜಾಸ್ತಿ ಬರೀಲಿಕ್ಕೆ ಹಾಡುಗಳನ್ನ ಹೆಚ್ಚು ಹೆಚ್ಚು ಯಾವಾಗ ಬರ್ಲಿಕ್ಕತ್ರಿ?
ಅಲ್ರಿ. ಅದನ್ನ ಅದು ಆಮೇಲೆ ಅದನ್ನ ಅಲ್ಲಿ ಹೋಗಿದ್ವಲ್ರಿ ಮಠಕ್ಕ, ಇಲ್ಲಿ ಅಂದಿದ್ರಿ ಹಂಗಾರ ಅದನ್ನ ಅದ ಅಂತ ತಿಳ್ಕೊಂಡಿದ್ನಿರಿ ನಾನ್. ಅಲ್ಲಿ ಹೋಗಿ ನಾವೇನ್ ಅಂಕಿತ ಕೇಳಿಲ್ರಿ, ಅದನ್ನ ಅಂಕಿತ ಕೇಳಿದ್ರೆ ಏನ್ ಕೊಡಂಗಿಲ್ಲ ಬಿಡ್ರಿ ಅವ್ರ, ಆ ಮಾತ್ ಬೇರೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಹೋದಾಗ ಆ ಬುಕ್ಕು ಒಂದ್ ತಗೊಂಡ್ ಹೋಗಿದ್ನಿ ರೀ. ನಾನು ನಮ್ಮ ಅತ್ತಿಗೆ ಮಗ್ ಹೇಳಿದ್ದೆ, ಹಿಂಗ ಆಚಾರ ಅಂಕಿತ ಕೊಡ್ಬೇಕು ಅಂತ ಹೇಳ್ಯಾರ ಅವ್ರು, ಮತ್ತ ಅಂಕಿತ ತಗೊಳಿಕ್ ಏನ್ ಮಾಡ್ಬೇಕು ಅಂತಾನು ನನ್ಗೇನ್ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಮತ್ ಬರ್ದದ್ದು ಒಂದ್ ನಾಲ್ಕು ಹಾಡವ ಯಾವತ್ತರ ಹೇಳ್ಬೇಕು ಅಂದ್ರುನು ಇಲ್ಲಿ ಬಿಡಂಗಿಲ್ಲ, ಅಂಕಿತ ಇಲ್ಲ ಅಂತೇಳಿ. ನಾ ಏನ್ ಮಾಡ್ಬೇಕು ಸ್ವಲ್ಪ ಅದ್ರ ಬಗ್ಗೆ ಐಡಿಯಾ ಕೇಳ ಸ್ವಾಮಿಗಳ್ನ ಅಂತ ಹೇಳಿದ್ನಿ ರೀ ನಾನು, ಅವಾಗ ಕೇಳುವಂತ ಹೇಳಿದ್ದೆ.
ಹ್ಮ್ ಹ್ಮ್
ಆಮೇಲೆ ಇವ ಇನ್ನ ಆ ಬುಕ್ ತೋರ್ಸಿದ್ನಿ ರೀ, ಒಂದ್ ಬೇರೆ ಬುಕ್ನಾಗ ನಾ ಒಂದ್ ನಾಲ್ಕು ಹಾಡು ಬರ್ದಿದ್ದೆ.
ಹ್ಮ್.
ಅವ ಇನ್ನ ಅಂಕಿತ ತಗೊಳಿಕ್ ಏನ್ ಮಾಡ್ಬೇಕು ಅಂತ ಕೇಳುವಂತ ನಾ ಹೇಳಿದ್ನಿ ರೀ. ಅವ ಆ ಬುಕ್ ತೋರ್ಸಿ ಸ್ವಾಮಿಗಳಿಗೆ ಇನ್ನ ಅವ ಮುಂದ್ ಏನ್ ಹೇಳಿದ್ದೆ ಅಲ್ರಿ, ಇಷ್ಟ ಅಂಕಿತ ಅನ್ನೋದಕ್ಕನು ಸ್ವಾಮಿಗಳ ಅದನ್ನ ತೆಗೆದ್ ನೋಡಿದ್ರಿ, ಏ ಇಲ್ಲ ಹಾಡು ಚಲೋ ಬರ್ದಾರಪ್ಪ, ಒಳ್ಳೆ ಬರ್ದಾರ, ದೇವ್ರ ಅವ್ರೊಳಗ ನಿಂತ ಕೃಷ್ಣ ಲೀಲಾ ಹೆಂಗ್ ಬರ್ಶಾನ ಅಂತಂದ್ ನಾವು ಇಷ್ಟ ನಾವ್ ಹೋಗಿದ್ವಿ, ಅದಕ್ಕ ಹೋಗಿದ್ವಿ ರೀ.
ಮಾಡಿಸ್ಲಿಕತ್ತಾನ.
ಅವ್ರ ಅದಕ್ಕ ಅಂಕಿತ ಹಾಕಿ ಈ ಅಂಕಿತದಿಂದ ನಿಮ್ಮಲ್ಲಿ ಅನೇಕ ದೇವ್ರ ನಾಮಗಳು ಅವರಲ್ಲಿ ಹೊರಹೊಮ್ಮಲಿ ಅಂತಂದ್ ಹೇಳಿ ಶ್ರೀರಾಮ ಅಂತ.
ಅಂಕಿತ ಕೊಟ್ರು. ಏನ್ ಅಂಕಿತ ಕೊಟ್ರು? ಶ್ರೀರಾಮ ಅಂತ.
ಹ್ಞೂನ್ರಿ.
ಹ್ಮ್. ಯಾವಾಗ, ಎಲ್ಲಿ, ಎಲ್ಲಿದು?
ಆಮೇಲೆ ಅದೇ ರೀ ಕೊರ್ಲಹಳ್ಳಿ ಮಠದಾಗ ರೀ.
ಕೊರ್ಲಹಳ್ಳಿ ಅಲ್ಲೇನ?
ಹ್ಞೂನ್ರಿ.
ಎಷ್ಟನೇ ಈಶ್ವರಿ ಯಾವಾಗದು? ಹ್ಮ್.
ಅದು ಸ್ವಲ್ಪ ಮರ್ತ್ರಿ ಭಾಳ ದಿವಸ ಆತು.
ಹಾ, ಅದಲ್ಲ ಇರ್ಲ್ರಿ. ಆಮೇಲೆ ಅವಾಗಿಂದ ನೀವು ಹೆಚ್ಚಿಗೆ 12ರಾಗ.
2000 ಅಲ್ಲ ಅಲ್ರಿ, ಅದು 2012 ಅಲ್ಲ, ಅಂದ್ರ ಅದು ಬ್ರಹ್ಮೋತ್ಸವದ ಹಾಕ್ಯಾರ ಇದ್ರಾಗ ಡೇಟ್.
ಹ್ಮ್ ಹ್ಮ್ ಓಕೆ. ಆಮೇಲೆ ನೀವು ಅವಾಗಿಂದ ಹೆಚ್ಚಿಗೆ ಮತ್ತೆಲ್ಲ ದೇವ್ರ ನಾಮ ಬರ್ಲಿಕತ್ರಿ.
ಆಮೇಲೆ ಸಡನ್ ಆಗಿ ಹೊಲಕ್ ಬಂತ್ರಿ, ಅದ್ರಷ್ಟಕ್ಕೆ ಅದ ಬಂತು.
ಹ್ಮ್.
ಮತ್ತ ಅವಾಗ ಎಲ್ಲಾ ಕಲ್ಸಕ್ರಿ ಬುಕ್ಕು ಮಂತ್ರಾಕ್ಷತಿ ಎಲ್ಲಾನು ಸ್ವಾಮಿಗಳೇನೋ ಒಂದ್ ಸ್ವಲ್ಪ ಮಂತ್ರ ಅಂದ್ರಿ, ಏನೋ ಕಣ್ಣು ಮುಚ್ಚಿ ಏನೋ ಅಂದ್ ನಮ್ಮ ಉಡ್ಯಾದಾಗ ಹಾಕಿದ್ರಿ, ನಾವು ತಗೊಂಡ್ ಬಂದ್ಬಿಟ್ವಿ.
ಪ್ರಸಾದ ಕೊಟ್ರು. ಹ್ಮ್. ಅವಾಗಿಂದ ನಿಮಗ ಪ್ರಸಾದ ಸಿಕ್ತು.
ಅದ ಅದ್ರಷ್ಟಕ್ಕೆ ಅದ ಭಾರಿ ಆತ್ ಬಿಡ್ರಿ.
ಹಿಂಗಾಗಿ ಅವಾಗ ಅವಾಗ ಎಲ್ಲಾ ತಮ್ಮಷ್ಟ್ ತಾವ ಬರ್ಲಿಕತ್ತಾವ ನಿಮ್ಗ್ ಬರೀಲಿಕ್ಕೆ, ಹೌದಿಲ್ರಿ?
ಅಂದ್ರ ಇದಕ್ಕ ಹೌದೌದ್ರಿ, ನಂಗ ಅದೇನ್ ಹಂಗ ಗೊತ್ತಾಗೋದಿಲ್ರಿ ಅದು.
ಹ್ಮ್
ಈಗ ಸ್ವಲ್ಪ ಇನ್ನೂ ಕಡಿಮೆ ರೀ ಅದು. ಮೊದ್ಲಕ್ಕೆ ಈಗ ಸ್ಟಾರ್ಟಿಂಗಿಗೆ ಸ್ವಾಮಿಗಳೇನ್ ಅಂಕಿತ ಕೊಟ್ರಲ್ರಿ, ಅವಾಗ ಒಂದೊಂದ್ ದಿವ್ಸಕ್ಕ ನಾಲ್ಕ್ ನಾಲ್ಕ್ ಐದ್ ಐದ್ ಹಾಡ್ ಬರ್ದೇನ್ರಿ ನಾನು.
ಹ್ಮ್. ಹೌದಲ್ರಿ? ಹ್ಮ್.
ಅಂದ್ರ ಅದು ಏನಾಗ್ತದ ಅಂದ್ರ ತಲೆ ಒಳಗ ಹಿಂಗೊಂದ್ ಬಂತಂದ್ರ ಅಲ್ರಿ,
ಅದು ಹಂಗ ಹೌದ್ರಿ. ಒಮ್ಮೆ ಯಾವ್ದ್ ಮಾಡ್ಲಿಕ್ ಅದು ಹಂಗ ಕಂಟಿನ್ಯೂ ಬರ್ಲಿಕತ್ ಬಿಡ್ತಾವ್ರಿ.
ಅಲ್ಲ ಫುಲ್ ತಲಿ ಬ್ಲಾಕ್ ಆಗ್ತದ್ರಿ. ಅದಕ್ಕ ತಲಿ ಭಾರ ಆಗಿ ಒಂಥರ ಹುಚ್ಚರ್ ತಲಿ ಆದಂಗ ಆಗ್ಬಿಡ್ತದ್ರಿ ಅದು.
ಹೌದು. ಅದು ಪೂರಾ ಮುಗಿಯೋವರ್ಗುನು ಸಮಾಧಾನ ಆಗಂಗಿಲ್ಲ.
ಆ ಹಾಡು ಒಂದ್ ಹಾಡು ಮುಗೀತಂದ್ರ ಸಪೋಸ್ ಒಮ್ಮೆಮ್ಮೆ ಏನಾಗ್ತದ ಅಂದ್ರ ಒಮ್ಮೆ ಹಾಡು ಮುಗ್ದಾಗ ಅದು ಕ್ಲೋಸ್ ಆಗ್ತದ್ರಿ, ಆತ ಮುಗೀತ್ ಬಿಡು ಅಂತ. ಆಮೇಲೆ ಒಮ್ಮೆಮ್ಮೆ ಏನಾಗ್ತದಂದ್ರ ಈ ಒಂದ್ ಹಾಡ್ ಹಿಂಗ ಆಗ್ತದ ಅನ್ನಷ್ಟೊತ್ತಿಗೆ ಅದಕ್ಕ ಕಂಟಿನ್ಯೂ ಆಗಿ ಇನ್ನೊಂದ್ ಹಾಡ್ ಬರ್ತದ್ರಿ.
ಒಂದ್ ಮುಗ್ದ ಇನ್ನೂ ಒಂದ್ ಬರ್ತನ್ಗ, ಇನ್ನೊಂದ್ ಹಾಡ್ ಬರ್ತದ.
ಹಂಗ ಸಡನ್ ಆಗಿ ಬರ್ತಾ ಅಷ್ಟು ಹಾಡು ಮುಗಿಯೋ ತನಕನ ಒಟ್ಟ ನೀವ್ ಎಲ್ಲಾರ ಹೋಗ್ಲಿ, ಎದಕ್ಕರ ಹೋಗ್ಲಿ, ಮತ್ತೊಂದ್ ಹೋಗ್ಲಿ, ಮುಗ್ದೊಂದ್ ಹೋಗ್ಲಿ, ಎಲ್ಲಿ ಹೋದ್ರುನು ಅವ ಒಂಥರ ಈ ಸುತ್ತಿರ್ತಾವ್ರಿ ತಲ್ಯಾಗ ತಲಿ, ಅದರಿಂದ ಒಂದ್ ಮನುಷ್ಯಾಗ ಜಡ್ ಆಗ್ತದ್ರಿ, ಫುಲ್ ಬ್ಲಾಕ್ ಆಗ್ತದ್ರಿ ತಲಿ, ಕಲ್ಲು ಹಾಕದಂಗ ಆಗ್ಬಿಡ್ತದ.
ಅವ ಹಾಡ್ ಜಡ್ಡ. ಕರೆಕ್ಟ್.
ಮತ್ ಹಗಲ್ ರಾತ್ರಿ ನಿದ್ದೆ ಬರಂಗಿಲ್ರಿ, ಅದಕ್ಕೆ ನಿದ್ದಿನ ಇಲ್ರಿ ಬೆಳತನ್ಕನು ಅವ ಕಣ್ಣಾಗ.
ಹೌದೌದು, ಅದು ವಿಚಾರ ಅವ ಬರಿಬೇಕು ಬರಿಬೇಕು ಅನ್ನಿಸ್ತ.
ಹ್ಞೂನ್ರಿ, ಅವ ಹಿಂಗ ಬರಿಬೇಕಲ್ರಿ, ಸುತ್ತಿರ್ತಾವ್ರಿ, ಹೆಂಗ ಸುತ್ತಿರ್ತಾವು.
ಹೌದ್ರಿ,
ಆಮೇಲೆ ಅದು ಬಂದ ತಕ್ಷಣ ಸಡನ್ ಆಗಿ ಬರಿಬೇಕ್ರಿ ಅದನ್ನ.
ಹೌದು.
ಇಲ್ಲ ಒಂದ್ ಸೆಕೆಂಡ್ ಅತ್ಲಾಗ ಇತ್ಲಾಗ ಆದ್ರ ಅದು ಮರ್ತ್ ಹೋಗ್ಬಿಡ್ತಾವ್ರಿ ಹಾಡು.
ಬಿಟ್ಟ ಮರ್ತ್ ಹೋಗ್ಬಿಡ್ತಾವ, ಹೋಗ್ಬಿಡ್ತಾವ್ರಿ, ಶಬ್ದ ಹೋಗ್ತಾವ, ಹಾಡಿನ ಲೈನ್ ಹೋಗ್ತಾವ.
ಹಿಂಗಾಗಿ ಅದಕ್ಕ ನಾನು ಒಂದ್ ಕಿಟಕಿ ಒಳಗ ಒಂದ್ ಬುಕ್ಕು ಪೆನ್ ಇಟ್ಟು ಬಿಡ್ತಿದ್ನಿ ರೀ.
ಬುಕ್ ಯಾವಾಗ ನೆನಪಾಗ್ತದ ಅವ ಪಟ್ನ ಬಂದ ತಕ್ಷಣ ಬಂದ್ಕೂಡ್ಲೆ.
ನಾವ್ ನೆನಪ ಅದು ತಲ್ಯಾಗ ಬಂದ ತಕ್ಷಣ ಬರೆಯಬೇಕ್ರಿ ಅದನ್ನ, ಇಲ್ಲಾಂದ್ರ ಅದು ಸಡನ್ ಆಗಿ ಅಳಿಸ್ಬಿಡ್ತಾವ್.
ಅದಕ್ ನಿಮ್ ಮನೆಯವರು ಪ್ರೋತ್ಸಾಹದ
ನಮ್ಮ ಮನೆಯವ್ರ ಏನ್ರಿ, ನೀವ್ ಏನ್ರ ಮಾಡ್ಕೊಳ್ರಿ ಅವ್ರ ತಲೆ ಕೆಡ್ಸ್ಕೊಳಂಗಿಲ್ಲ.
ನಮ್ ಸಮೀಪ ಬರ್ಬ್ಯಾಡ, ನಿಮ್ಮ ಅಷ್ಟಕ್ಕೆ ನೀವೇನ್ರ ಮಾಡ್ಕೋರಿ.
ಅದಕ್ಕೆಲ್ಲ ಏನಿಲ್ರಿ, ಬರೆಯೋದಕ್ಕ ಪರ್ಯೋದಕ್ಕ ಏನಿಲ್ಲ, ಅವ್ರಿಗೆ ಅದ್ರೊಳಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ.
ಅದೇ ಅದೇ ನಮ್ಮ ಮನ್ಯಾಗೂ ಹಂಗದಾರೆ, ನೀ ಹೋಗು ಏನ್ ಮಾಡ್ತಿ ಮಾಡು, ನಮ್ಮನ್ ಬಿಟ್ಬಿಡು ಸಾಕು ಅಷ್ಟದರಿ.
ಏ ನಮ್ದು ಅಷ್ಟ ಅದ ರೀ
ನಮ್ಗೇನೋ ದೇವ್ರ ಮಾಡಿಸ್ಲಿಕತ್ತಾನ ಒಟ್ಟ ಮಾಡಿಸಿ ಒಟ್ಟ.
ಅಷ್ಟ. ಹಿಂಗಾಗಿ ಅದ ಅಲ್ಲ, ಮತ್ತೆ ಇವು ಅವರು ಸ್ವಲ್ಪ ಎಲ್ಲ ಓಡಾಡಿ ಇದು ಅನುಗ್ರಹ ಸಂದೇಶ ಅವನ್ನೆಲ್ಲ ನಮ್ಮ ಮನೆಯವ್ರ ತೊಗೊಂಬಂದಾರ್ರಿ ಹೋಗಿ, ನಾ ಏನ್ ಹೋಗಿಲ್ಲ.
ಹ್ಮ್ ಹ್ಮ್
ಅದು ಬುಕ್ ಬಿಡುಗಡೆ ಆಗ ಮುಂದೆ ಅನುಗ್ರಹ ಸಂದೇಶ ಇಲ್ಲೇ ಹೊಸಪೇಟೆ ಒಳಗ ನರಹರಿ ತೀರ್ಥರ ಮಧ್ಯಾರಾಧನೆ ದಿವ್ಸನ ಅದ ಅನುಗ್ರಹ ಸಂದೇಶ ಬಂದದ್ರಿ, ಸಂಕ್ರಮಣದ ದಿವ್ಸನ.
ಹ್ಮ್ ಹ್ಮ್ ಹೌದಲ್ರಿ. ಸಂಕ್ರಮಣ.
ಆಮೇಲೆ ಅವತ್ತ ನಮ್ಮ ಮನೆಯವರ ಹೋಗಿದ್ರಿ. ಅವತ್ತ ಈ ನಾ ಏನ್ ಈಗ ಒಂದ್ ಬುಕ್ ಬಿಡುಗಡೆ ಆಗ್ಯದಲ್ರಿ, ಇವು ಅಷ್ಟು ಹಾಡು ಸ್ವಾಮಿಗಳು ನೋಡೇ ಕಳ್ಸ್ಯಾರ್ರಿ ಇವನ್ನ ಎಲ್ಲಾ ನೋಡಿ ಬಂದದ್ವು ಇವು.
ಹೌದಲ್ರಿ. ಇವರು 2012 ಹೌದಿಲ್ರಿ, 12-13 ಒಂದು ಪುಸ್ತಕ ಭಕ್ತಿ ಕುಸುಮಾಂಜಲಿ ಅಂತ ಹೇಳಿ ಪುಸ್ತಕ ಬಿಡುಗಡೆ ಮಾಡಿದಾರ.
ಹ್ಞೂ ರೀ,
ಇದರಲ್ಲಿ ಎಲ್ಲ ಕೃಷ್ಣನು, ಪಾಂಡುರಂಗನು, ಶ್ರೀನಿವಾಸ ದೇವರು, ರಾಯರು, ಹನುಮಂತಿಯವರು, ಗಣಪತಿ ಎಲ್ಲ ಹಾಡುಗಳು ಒಳಗೊಂಡವ.
ಎಲ್ಲ ಎಲ್ಲ ಅದ ರೀ, ಲಕ್ಷ್ಮೀದೇವಿ ಸಮೇತ ಎಲ್ಲ ಹಾಡವ್ರಿ.
ಲಕ್ಷ್ಮೀ ಸಹಿತ ಒಟ್ಟು.
ಮತ್ತ ಯತಿಗಳದು ಅದ ರೀ ಇದ್ರಾಗ, ನಮ್ಮ ಸತ್ಯಾತ್ಮ ತೀರ್ಥರ ತನಕ ಅದ.
ಹೌದಲ್ರಿ. ಒಟ್ಟು ಎಷ್ಟು ಹಾಡುಗಳವ್ರ ಇದ್ರೊಳಗ?
ಇದ್ರೊಳಗ ಮೋಸ್ಟ್ಲಿ 112 ಇರ್ಬೇಕ್ರಿ.
110-12 ಹಾಡುಗಳನ್ನು, ಕೊನೆಗೆ ವೈರಾಗ್ಯದ ಹಾಡು ಕೂಡ ಬರ್ತಾರ, ಭಕ್ತಿ ಕುಸುಮಾಂಜಲಿ ಅಂತ ಹೇಳಿ. ಈಗ ಮತ್ತೆ ಎರಡನೇ ಪುಸ್ತಕ ಕೂಡ ತಯಾರಾಗಿದೆ, ಮುದ್ರಣ ಹಂತದಲ್ಲಿದೆ. ಇನ್ನೇನು ಸ್ವಲ್ಪ ದಿವಸದಲ್ಲಿ ಅದನ್ನು ಕೂಡ ಅವ್ರು ಬಿಡುಗಡೆ ಮಾಡ್ತಾರ, ಜನವರಿ ಒಳಗೆ ಮಾಡ್ತಾರೆ.
ಜನವರಿಗೆ ಮೋಸ್ಟ್ಲಿ ಆಗ್ತದ್ರಿ.
ಈಗ ನನ್ಗೆ ಸುಮಾರು ದಿನಗಳ ಹಿಂದೆ ಅಷ್ಟೇ ಪರಿಚಯ ಆಗಿದ್ದು ಮೈತ್ರೇಯಿ ನನ್ನ ಗುಂಪಿನಲ್ಲಿ. ಈಗ ನನ್ನ ನಿನ್ನೆ ಅಷ್ಟೇ ಅವರನ್ನ ನಂದು ಫೇಸ್ಬುಕ್ ಶ್ರೀ ಹರಿಸ್ಮರಣ ಗುಂಪಿನಲ್ಲಿ ಅವರು ಪರಿಚಯವನ್ನ, ಅವ್ರು ಬರೆದಿರ್ತಕ್ಕಂಥ ಹಾಡನ್ನು ಕೊಟ್ಟಿದ್ದೀನಿ. ನಿನ್ನೆ ಮತ್ತು ಇವತ್ತು ಸುಮಾರು ಜನ ಹಾಡನ್ನು ಹಾಡ್ತಿದ್ದಾರೆ. ಅವರು ಕೂಡ ಹಾಡು ಕಳಿಸ್ಲಿ ಅಂತ ಹೇಳಿದ್ದೀನಿ, ಹಾಕಂತ ಹೇಳಿ. ಹೀಗಾಗಿ ಇಂಥೊಬ್ಬ ಹಿರಿಯರು ಮತ್ತೆ ಅದ್ಭುತವಾಗಿರ್ತಂಥ ಕೃತಿ ರಚನೆ ಮಾಡಿ ಈಗೂ ಮಾಡ್ತಿದ್ದಾರೆ, ಸುಮಾರನ್ನು ಬರೆದು ಬರೆದಿಟ್ಟಿದ್ದಾರೆ. ಇಂಥವ್ರನ್ನ ನಾನು ಅವರ ಮನೆಯಲ್ಲಿ ರಾಣೆಬೆನ್ನೂರಿನಲ್ಲಿ ಭೇಟಿಯಾಗಿ ಅವರ ಒಂದು ಪರಿಚಯವನ್ನ ಒಂದಿಷ್ಟು ನಿಮಗೆ ಕೊಡ್ತಾ ಇದ್ದೇನೆ. ಮತ್ತೆ ನಿಮಗೆ ಇನ್ನೂ ಏನ್ ಮಾಡ್ಬೇಕು, ಇನ್ನೂ ಬರಿಬೇಕು ಅನಿಸ್ತ, ಯಾವ ಟೈಪ್ ಬರಿಬೇಕು, ಹೆಂಗ ಅನಿಸ್ತಾವ
ಹಿಂಗ ಯಾವ ಟೈಪ್ ಅಂತ ನಾವೇನ್ ಅನ್ಕೊಳಿಕ್ ಆಗಂಗಿಲ್ರಿ ಅದು. ಅದು ಹಾ ಹಾ.
ನಿಮಗ ಬರ್ತದ, ಯಾವ್ದು ಒಟ್ಟು ಬರ್ತದ?
ಆಮೇಲೆ ಒಂದ್ ಏನಂದ್ರ, ಇದು ಫಸ್ಟ್ಗೆ ನಾವು ಈಗ ಸ್ವಾಮಿಗಳ ಅಂಕಿತ ಕೊಟ್ರಲ್ರಿ, ಅದಕ್ಕಿಂತ ಒಂದ್ ತಿಂಗಳ ಮೊದ್ಲ ನಾವು ಬ್ರಹ್ಮೋತ್ಸವಕ್ಕೆ ಹೋಗಿದ್ವಿ ರೀ, ತಿರುಪತಿಗೆ ಬ್ರಹ್ಮೋತ್ಸವಕ್ಕ.
ಹ್ಮ್ ಹ್ಮ್
ಬ್ರಹ್ಮೋತ್ಸವಕ್ಕ ಹೋದಾಗ 6 ದಿವ್ಸ ನಮ್ಮ ಆಚಾರ ಎಲ್ಲಾ ಕರ್ಕೊಂಡ್ ಹೋಗಿದ್ರಲ್ಲಿ. 5 ದಿವ್ಸ. ಮಹರ್ನವಮಿ ದಿವ್ಸ ಬೆಳಿಗ್ಗೆ ನಾವು ದರ್ಶನಕ್ಕೆ ಹೋದಿವ್ರಿ, ಹಿಂಗ ಎಲ್ಲಾ ಮಂಡಳದವ್ರು ಸೇರಿ.
ಹ್ಮ್
ಅವಾಗ ಇದು ಬ್ರಹ್ಮೋತ್ಸವದಾಗ ಹೋದಿವಿ.
ಹ್ಮ್
ಹೋದ ಕೂಡನ ಅಲ್ಲೇ ಮಹದ್ವಾರದಿಂದ ಗರುಡಗಂಬದ ನಡುವೆ ಗುಡಿ ಹತ್ರ, ಮಹದ್ವಾರದಿಂದ ಗರುಡಗಂಬದಿಂದ ಮಹದ್ವಾರದಿಂದ ಒಂದು 5-6 ಮಂದಿ ನಡುವೆ ಹಿಂಗ ನಾವೆಲ್ಲ ಕ್ಯೂದಾಗ ಹೋಗಬೇಕಾರ ಯಾರೋ ಒಬ್ರು ಹಿಂಗ ಎಡಗಡೆಯಿಂದ ಒಬ್ರು ಬಂದ್ರಿ.
ಹ್ಮ್ ಹ್ಮ್
ಬಂದ್ರೇನ ಅಲ್ಲೇ ಹೊಂಟಿದ್ರು ಅವ್ರು, ನಮ್ಗೆ ಹಿಂಗ್ ಮುಂದ್ ಹೊಂಟಿದ್ರು ಅಷ್ಟ.
ಹಾನ್ರಿ. ಹ್ಮ್
ಅವರು ಒಬ್ರು ಎತ್ತರ ನೇರ್ರಿ, ಫುಲ್ ಬಿಳೆ ಅಂಗಿ, ತಲೆಯೆಲ್ಲ ಫುಲ್ ಬೋಳು, ಬಿಳೆ ಅಂಗಿ ಬಿಳೆ ಲುಂಗಿ, ಹೆಗಲ್ ಮ್ಯಾಲ ಸ್ವಲ್ಪ ಒಂಥರ ಕ್ಯಾಮಿದ ಇಂಥದ್ ಹಾಕೊಂಡು ಒಬ್ರು ಯಾರ ಹಿಂಗ ಪ್ರಸಾದ ಹಿಡ್ಕೊಂಡು ಹೊಂಟಿದ್ರಿ.
ಹ್ಮ್
ಅದು ಹಿಂಗ್ ಬಾಳೆ ಎಲಿ ಒಳಗ ಹೊಂಟಿದ್ರು.
ಹ್ಮ್
ಆಮೇಲೆ ನನಗೇನ್ ಅನಿಸ್ತು, ಇವ್ರಿಗೆ ಯಾರು ಕೊಟ್ಟಿದ್ದಾರೆ ಇಷ್ಟು ಬಾಳೆ ಎಲಿ ಒಳಗ್ ಪ್ರಸಾದನ, ಅದು ಇಲ್ಲಿ ಎಷ್ಟ ರೊಕ್ಕ ಕೊಟ್ರು ಉಂಡಿ ಚೀಲ ಪಾಲ ಕೊಡ್ತಾರ, ಹಿಂಗ್ ಬಾಳೆ ಎಲಿ ಒಳಗ್ ಕಟ್ಟಿ ಇವ್ರಿಗೆ ಯಾರು ಕೊಟ್ಟಿದ್ದಾರೋ ಹಿಂಗಂತ ನನ್ಗದು ತಲ್ಯಾಗ ಕೊರಿಲಿಕತ್ರಿ.
ಚಿಲ್ಲಸ್. ಹ್ಮ್
ಆಮೇಲೆ 2 ಹೆಜ್ಜೆ ಮುಂದೆ ಹೋಗೋತಿಗೆ ಬಿಡಿ, ಯಾವ್ದೋ VIP ಹೊಂಟಿರ್ತಾರ ಕೊಟ್ಟಿರ್ತಾರ, ಅದ್ನ್ಯಾಕ ನಾ ಯಾಕೆ ಅಷ್ಟು ತಲೆ ಕೆಡ್ಸ್ಕೊತಾನೆ, ಯಾರೋ ಹೊಂಟ್ರಂತ ನಾ ಹಂಗ ಅನ್ಕೊಂಡ್ರು ಮತ್ತೂ ಅದು ನನ್ನ ತಲೆ ಒಂದು ಹೋಗೋವಲ್ದ್ರಿ.
ಹ್ಮ್
ಮುಂದೆ ಹೋಗೋತಿಗೆ ಮತ್ತದ ನೆನಪು ಬರೋದು, ಅಯ್ಯೋ ಅವ್ರಿಗೆ ಯಾರು ಕೊಟ್ರು ಅವ್ರಿಗೆ ಯಾರು ಕೊಟ್ರು ಅಂತ.
ಹ್ಮ್
ಆಮೇಲೆ ಹಂಗ ನಮ್ಮ ಅವ್ರು ಹಿಂಗ ಹಾಸಿ ಹೋದ್ರಿ ನಮ್ಮಿಂದ ಮುಂದೆ.
ಹ್ಮ್
ಮತ್ ಕ್ಯೂದರೆಲ್ಲ ಹಿಂಗ್ ಹೊಂಟಿರ್ತಾರ, ಇವ್ರು ಯಾರೋ ಒಬ್ರು ಹಿಂಗ್ ಹೊಂಟಾರ ಇದನ್ನ ಹಿಡ್ಕೊಂಡು ಅಂತಂದೆ, ನಾ ಯಾರೋ ಹೊಂಟಿರ್ತಾರ, ನಾವು ಸುಳ ಹತ್ತರ್ಲಿಲ್ಲದೆಲ್ಲ ತಲೆ ಕೆಡ್ಸ್ಕೊತೇವಿ ಅಂದ್ ಹೋದಿವ್ರಿ ಮುಂದೆ. ಆಮೇಲೆ ದರ್ಶನ ಆತ್ರಿ, ದರ್ಶನಕ್ಕೆ ಹೋದ್ವಿ. ಹಿಂಗ ಹೊರಗೆ ಬಂದೀವ್ರಿ. ಬರೋದಕ್ಕನೇ ಭಾಳ ಅಂದ್ರ ಭಾಳ ಗದ್ಲ ರೀ ಬ್ರಹ್ಮೋತ್ಸವದಾಗ ಲಕ್ಷಗಟ್ಲೆ ಮಂದಿ.
ಹೌದು, ಭಾಳ ಜನ. ಹ್ಮ್
ಆಮೇಲೆ ನಾವು ಆಮೇಲೆ ಈ ಹುಡುಗರ್ನ ಡ್ಯಾನ್ಸಿಗೆ ಕರ್ಕೊಂಡು ಹೋಗಿದ್ದೀವ್ರಿ. ಆಮೇಲೆ ಅವತ್ತು ಈ ಹುಡುಗರು ಎಲ್ಲ ತಂದು ತಂದು ಬುಕ್ನ ಚೀಲ ಇದ್ರೆ ಎಲ್ಲ ತಂದು ನಮ್ಮ ಚೀಲದಾಗ ಒಗಿತಾವ ಅಂತೇಳಿ ಅದಕ್ಕೆ ಅವತ್ತು ಏನು ಮಾಡಿದ್ವಿ, ಎಲ್ಲಾರು ದೊಡ್ಡವರು ಬುಕ್ಕು ಚಾಳಿ ಸುಟ್ಟ ಕೈ ಹಿಡ್ಕೊಂಡು ಹೋಗೋದು ಅಂತ ವಿಚಾರ ಮಾಡಿದ್ವಿ ರೀ.
ಹ್ಮ್
ಆಮೇಲೆ ಅಲ್ಲಿ ಹೋದ ತಕ್ಷಣನ ಹಿಂಗ ಹೊರಗೆ ಬಂದೀವ್ರಿ. ಹೊರಗೆ ಬಂದ ಕೂಡಲೇ ನಾವು ಹಿಂಗೆ ಹೊಂಟ್ವಿ, ಯಾರೋ ಒಬ್ರು ಮೇಡಮ್ ಮೇಡಮ್ ಅಂತ ಒದರ್ದಾತ್ರಿ, ಆಕಾಶದಿಂದ ಒದರ್ದಂಗಾತ್ರಿ. ಯಾರು ಹೋದ್ರು ಏನು. ಆಮೇಲೆ ಅದು ಯಾರೋ ಒದರ್ದಂಗಾತ್ರಿ. ನಾನು ನಮಗ್ರಿ ಇಲ್ಲಿ ಜನಾನು ಗೊತ್ತಿಲ್ಲ, ಮ್ಯಾಲೆ ಭಾಷಾನು ತಿಳಿಯಂಗಿಲ್ಲ, ನನ್ನ ಯಾರು ಒದರ್ತಾರ ಇಲ್ಲಿ ಅಂತೇಳಿ ನಾ ಮತ್ತೆ ಸುಮ್ಮನೆ ಹೊಂಟ್ನಿ ರೀ. ಮತ್ 4-5 ಜೀವಗತಿಗೆ ಮತ್ತೆ ಯಾರೋ ಮೇಡಮ್ ಮೇಡಮ್ ಅಂತ ಒದರ್ದಂಗಾತ್ರಿ. ನಾ ಅದನ್ನ ನಿಂತೆ ಅದನ್ನ ಅಲ್ಲೇ. ಆಮೇಲೆ ನಮ್ಮ ಜೊತೆಗೆ ಇದ್ರೆಲ್ಲ ಮುಂದೆ ಹೋಗ್ಬಿಟ್ಟಿದ್ರು. ನಾನು ನಂಗೆ ಏನು ಗೊತ್ತಾಗ್ಲಿಲ್ಲ, ಅಲ್ಲೇ ನಿಂತೆ. ಆಮೇಲೆ ಯಾರೋ ಒಬ್ರು ಹಿಂಗೆ ಎಡಗಡೆಯಿಂದ ಬಂದ್ರಿ, ಆದ್ರೆ ಅವ್ರು ನನ್ನ ಕಣ್ಣಿಗೆ ಕಂಡಿಲ್ಲ.
ಹ್ಮ್
ಎಡಗಡೆಯಿಂದ ಬಂದು ಹಿಡೀರಿ ಅಂದ್ರಿ. ಹಿಡೀರಿ ಅಂದ್ರೆ ನಾನು ನಾ ಮಾತಾಡ್ಲಿಕತ್ತೇನಿ, ಆದ್ರೆ ಅವ್ರು ಕಂಡಿಲ್ರಿ ನನ್ಗೆ.
ಹ್ಮ್
ಹಿಡೀರಿ ಅಂದ್ರು ನಾನು ಏನ್ರಿ ಅದು ಅಂದೆ, ಏ ಪ್ರಸಾದ್ ರೀ ಅಂದ್ರು. ಅಂದ್ಕೂಳೆ ನಾನು ಒಂದ್ ಕೈಯಾಗ ಚಸ್ಮಾ, ಒಂದ್ ಕೈಯಾಗ ಹಾಡಿನ ಬುಕ್ ಇತ್ತು, ನಾ ಸ್ವಲ್ಪ ತಡೀರಿ ಅಂದೆ. ಅವ್ರು ನಿಂತಿರ್ರಿ. ಅವ್ರು ನಿಂತಿದ್ ಒಟ್ಟ ಛಾಯಾ ಅಷ್ಟ, ಅವ್ರೇನ್ ಕಂಡಿಲ್ಲ.
ಕಾಣ್ಸಂಗಿಲ್ಲ, ಕಂಡಿಲ್ಲ. ಹ್ಮ್
ಆಮೇಲೆ ಒಂದ್ ಕಡೆ ಹಿಂಗ್ ಒಂದ್ ಬಗ್ಲಾಗ ಬುಕ್ ಇಟ್ಕೊಂಡೆ, ಒಂದ್ ಕಡೆ ಚಾಳಿಸ್ ಇಟ್ಕೊಂಡು ಎರಡು ಕೈ ಹಿಂಗ್ ಒಡ್ಡಿದ್ನಿ ರೀ ನಾನು.
ಹ್ಮ್
ಒಡ್ಡಿದೆ. ಆದ್ರ ಅವ್ರು ಅಲ್ಲಿ ನಾ ಏನ್ ಹೋಗೋ ಮುಂದ
ಹೋದ್ರಿಂದ ಅವ್ರ ಇವಾಗ ಹಾ
ನೋಡಿದ್ನಲ್ರಿ ಬಾಳಿಯಲ್ಲಿ ಪ್ಯಾಕ್, ಸೇಮ್ ಪ್ಯಾಕ ಹಿಂಗ್ ನನ್ ಕೈಯಾಗ ಅದು ಅಲ್ಲಿ ನೋಡಿದ್ದರಿ, ಅದು ಪ್ರಸಾದದ ಪ್ಯಾಕ್ ಹಿಂಗ
ನೋಡ್ರಿ, ನೀವ್ ಅನ್ಕೊಂಡಿರಿ, ಅದು ದೇವ್ರ ನಿಮ್ಗೆ ತಂದು ಕೊಟ್ಟ ಪ್ರಸಾದ.
ಅಲ್ರಿ. ಅದ್ ನಂಗ ಇಡೀ ಬಾಳೆ ಎಲಿನ ರೀ ಫುಲ್.
ಅನ್ಕೊಂಡ್ರು ನೋಡ್ರಿ.
ಆಮೇಲೆ ಕೊಟ್ರು. ನಂಗದು ಏನಂತ ಗೊತ್ತಾಗ್ಲಿಲ್ಲ. ನಿಂತೀನ್ರಿ ನಾನು. ನಿಂತ್ಕೊಳ್ಳೆ ಹಂಗಾರ ಮತ್ತ ಅದನ್ನ ನನಗ ಯಾರು ಕೊಟ್ರು ಅಂತಂದು ಒಂಥರ ಏನೋ ಗುಂಗ್ರಿ ಅದು ಅಷ್ಟ.
ಹ್ಮ್
ಆಮೇಲೆ ಹಿಂಗ ಯಾಕೆ ಕೊಟ್ರು ನನ್ಗಂತ ಹಿಂಗ್ ಹೊಳ್ಳೆ ಅಂತ ಹಿಂಗ್ ನೋಡ್ಲಿಕ್ಕತ್ತಿದ್ನಿ ರೀ. ಅಷ್ಟ್ರಾಗ ಅಲ್ಲಿ ಬಾಜುಕ ಹಿಂಗೊಂದು ಪ್ಲಾಸ್ಟಿಕ್ ಅಂಗಡಿ ಸಾಲಿದ್ವು ರೀ, ಅವಾಗಿದ್ವು, ಈಗಿಲ್ಲ ಅವು ಸಾಲಿದ್ವು.
ಹ್ಮ್
ಆಮೇಲೆ ಹಿಂಗ್ ನಾ ಹಿಡ್ಕೊಂಡು ಹಿಂಗ ನಿಂತಿದ್ದೆ. ಅವ್ರು ಇಲ್ಲ ಅಂದ್ರ ಮತ್ತ ಅವ್ರನ್ನ ನೋಡ್ಬಾರ್ದು ನಾನು ಅಂತ ನಾನು ಏನೋ ಗೊತ್ತಿಲ್ಲ, ಅದಕ್ಕೆ ಹಿಂಗ್ ಹಿಡ್ಕೊಂಡಿದ್ದೆ.
ಹಾ
ಅವ್ರು ಹಿಂಗ್ ಇಡೀ ನನ್ನ ಅತ್ಲಾ ಕಡೆಯಿಂದ ಇತ್ಲಾಗ ಒಂದ್ ಕೈ ಫುಲ್ ಹಿಂಗ್ ನನ್ನ ಇಲ್ಲಿ ತನಕ ಬಂತ್ರಿ ಅದು ಕೈ. ಅದ್ರ ಪೂರ್ತಿ ಕೈ ಕಾಣ್ಲಿಲ್ಲ, ಅದಕ್ ಇದು ಒಂಥರ ನೆಳ್ಳು ಇದ್ದಂಗ ಒಟ್ಟು ಕೈ ಬಂದದ್ ಕಾಣ್ತದ, ಅದ್ರ ಅಷ್ಟು ಸ್ಪಷ್ಟ ಅಲ್ಲ.
ಹೋಗ್ಬಿಟ್ರು. ಗೊತ್ತಾಯ್ತು, ಅವ್ರು ಕಾಣಿಸ್ಲು. ಹ್ಮ್
ಅದು ಇಲ್ಲಿ ಪ್ಲಾಸ್ಟಿಕ್ ಚೀಲವ ಹಾಕೊಂಡ್ ಹೋಗ್ರಿ, ಅದು ಪ್ರಸಾದ ಸುಡ್ತದ ಅಂದ್ರು.
ಹ್ಮ್
ನನಗ ಅವ್ರ ನೋಡೋದ್ ಬಿಟ್ಟು ಆ ಪ್ಲಾಸ್ಟಿಕ್ಕಿನ ಚೀಲದ ಕಡೆ ಲಕ್ಷ್ಯ ಆತ್ರಿ.
ಲಕ್ಷ ಹೋತ.
ಆಮೇಲೆ ಹಿಂಗ್ ಹಿಡ್ಕೊಂಡ್ ನಿಂತಿದ್ದೆ. ಆಮೇಲೆ ನಮ್ಮ ಅಧ್ಯಕ್ಷರು ಬಂದ್ರಿ ಅವಾಗ, ಹಾವೇರಿಯರು ಒಬ್ರು ಇದ್ರು, ಅವ್ರು ಬಂದು ಹಿರಿಯ ಮನುಷ್ಯರಪ್ಪ ಇದ್ರು ಅವಾಗ. ಅವ್ರು ಇಲ್ಯಾಕ್ ನಿಂತಿದ್ಯಾ ಅಂದ್ರೆ, ಇಲ್ರಿ ಯಾರ ಪ್ರಸಾದ ಕೊಟ್ಟಾರ ಹಿಂಗ ಆತದ ಅಂದೆ. ಮತ್ತ ರೂಮ್ಗೆರ ಒಯ್ದು ನೀವೇನ್ ಮಾಡ್ತೀರಿ, ಎಲ್ಲಾ ಇಲ್ಲೇ ಕೊಟ್ ಬಿಡ್ರಿ ಅಂದ್ರು. ಆದ್ರೆ ಅದು ಇಷ್ಟು ದೊಡ್ಡ ಕುಡ್ಬಾಳಿ ಎಲಿ ರೀ, ಇಷ್ಟು ಪ್ರಸಾದ ಇತ್ತು ಅದ್ರಾಗ.
ಹ್ಮ್ ಹ್ಮ್
ಅದಕ್ಕೆ ಕಟ್ಟಿಲ್ಲ, ಎನ್ನೇನು ಕಟ್ಟಿಲ್ರಿ, ಬರೇ ಹಿಂಗ 4 ಮಡಿಕೆ ಅಷ್ಟು ಚಂದ ಪ್ಯಾಕ್ ಇತ್ರಿ ಅದು.
ಹ್ಮ್ ಮಾಡಿಕೆ. ಹ್ಮ್ ನೋಡ್ರಿ ದೇವ್ರು
ಆಮೇಲೆ ಒಳಗ ಪ್ರಸಾದ ನೋಡಿದ್ರೆ ಬಿಸಿ ಬಿಸಿ ಪ್ರಸಾದ ರೀ.
ನೋಡ್ರಿ.
ಈ ಬಾಳೆಯಲ್ಲಿ ಹಿಡ್ಕೊಂಡವೆಲ್ಲ ಒಂದ್ ಹನಿನ ಬೆಚ್ಚಗ್ ಸುಧಾರ್ತಿಲ್ರಿ ನನಗ.
ಹ್ಮ್ ಹೌದಲ್ರಿ.
ಒಳಗ್ ನೋಡಿದ್ರೆ ಬಿಸಿ ಬಿಸಿ ಪ್ರಸಾದ. ಆಮೇಲೆ ಅವ್ರಿಗೆ ಒಂದ್ 4 ಮಂದಿಗೆ ಕೊಟ್ಟಿನ್ರಿ.
ಏನ್ ಅನ್ಬೇಕು
ಆಮೇಲೆ ನಾ ಏನಂದೆ, ಒಬ್ಬೊಬ್ರಿಗೆ ಏನ್ ಕೊಡೋದು, ನಾ ಹಿಂಗ್ ಹಿಡ್ಕೋತಾನಿ, ನೀವ ಎಲ್ಲಾರು ಸ್ವಲ್ಪ ಸ್ವಲ್ಪ ತಗೊಂಡ್ಬಿಡ್ರಿ ಅಂದೆ. ಎಲ್ಲಾ ನಮ್ ಮಂಡಳದಾರ ಎಲ್ಲಾರು ಆಕ್ಚುಲ್ ಆಗಿ ತಿಂದಿವ್ರಿ ಅವತ್ತು ಆಮೇಲೆ ಒಟ್ರು ತಿಂದಿವ್ರಿ ನಾವು. ತಿಂದ್ಮ್ಯಾಲ ಅವ್ರು ಅಧ್ಯಕ್ಷರು ಬಂದ್ ಹೇಳಿದ್ರು, ಎಲ್ಲಾರ್ಗು ಬೇರೆ ಕೊಟ್ಕೋತ ನಿಂತಿದ್ದಿ, ನೀನ್ ತಿನ್, ಒಂದ್ ಸ್ವಲ್ಪ ತಿನ್ನು ಅಂತೇಳಿ. ನಂಗೂ ಅವಾಗ ಹೌದಲ್ಲ ಅಂತ ನಾನು ಒಂದ್ ಸ್ವಲ್ಪ ತಿಂದೆ. ತಿಂದು ಅದನ್ನ ಕೈರಿ ಹಿಂಗ ಹಿಡಿದ್ರ ಇಡೀ ಆಕಳ ತುಪ್ಪ ಇಡೀ ಮೈ ಎಲ್ಲ ಹಿಂಗ್ ಫುಲ್ ಮೈ ನಮಗ ಅಭಿಷೇಕ ಮಾಡ್ದಂಗ ಆಗೈತ್ರಿ.
ಕೈಗೆಲ್ಲ ನೋಡ್ರಿ ತುಪ್ಪ
ಅಷ್ಟು ಆಕಳ ತುಪ್ಪ ನೋಡ್ರಿ. ಬೆಳಗ್ ಮುಂಜಾನೆ 6 ಗಂಟೆ 7 ಗಂಟೆಕ ಸಾಕ್ಷಾತ್ ಸ್ವಾಮಿ ದರ್ಶನ, ಅವನ ಪ್ರಸಾದ ತಂದು ನಮಗ್ ಕೊಟ್ಟು ರಾಯರ ಅನುಗ್ರಹ ಹೇಳಲಿಕ್ಕೆ ಒಂಥರ ಇದು ಅನಿಸ್ತದ.
ಪ್ರಸಾದ ಅದೇ ಹೌದ ವರದಾನ್ರಿ ನಿಮಗ ಹಿಂಗಾಗಿ. ಹೌದೌದು.
ಅದಕ್ಕ ಅದು ಅವತ್ತಿಗೆ ಕರೆಕ್ಟ್ ಒಂದು ತಿಂಗಳಿಗೆ ಅಂಕಿತ ಬಂದದ್ರಿ ಅದು.
ಹೌದಲ್ರಿ.
ಸ್ವಾಮಿಗಳಿಂದ ಅಂಕಿತ ಬಂದದ್ದು.
ಹ್ಮ್
ಅವತ್ತ ಅದ ಒಂದ್ ಬಾಳೆ ಎಲಿ ಕೊಟ್ಟಿದ್ರಿ, ಬಾಳೆ ಎಲಿ ಒಗದ್ ಬಂದ್ಬಿಟ್ಟೆ. ಆಮೇಲೆ ನಮ್ ಫ್ರೆಂಡ್ ಒಬ್ರು ಬಂದಿದ್ರು, ಕುರುಬ್ರ ಅವ್ರ ಪಾಪ, ಆದ್ರೂ ನಂಗೆ ಅತಿ ಆತ್ಮೀಯರಿದ್ರು ಅವ್ರು.
ಹ್ಮ್
ಅವ್ರು ಬಂದ್ ಹೇಳ್ದೆ, ಬಾಳೆ ಎಲಿ ಯಾಕೆ ಒಗದ್ ಬಂದಿ ನೀನು, ಅದ್ರೊಳಗ್ ಒಂದ್ ಅಗಳ ಹತ್ತಿದ್ರು ನಾನು ಹಾಕೊಂಡಿದ್ರು ನನ್ ಜೀವನ ಪಾವನ ಆಗ್ತಿತ್ತು, ನೀ ಬಾಳೆ ಎಲಿ ಯಾಕೆ ಒಗದ್ ಬಂದಿ ಅಂದ್ರು.
ಹೌದು.
ನನಗ ಆ ಪ್ರಸಾದ ತಿಂದಿದ್ರಕ್ಕಿಂತನೂ ಬಾಳೆ ಎಲಿ ಒಗದಕ್ ಬ್ಯಾಸರ ಆಯ್ತು ಪಾಪ.
ಬ್ಯಾಸ್ರ.
ಹಿಂಗ ನನಗೂ ಅದ್ ಅನಸ್ತ್ರಿ, ಯಾಕೆ ಒಗದ್ ನಾನು, ಯಾಕೆ ಒಗದೆ, ತಂದಿದ್ರು ಮನಿಯೊಳಗ್ ಸ್ವಾಮಿ ಕೊಟ್ಟಿದ್ದ ಅಲ್ಲ, ಮೊದ್ಲಕ್ಕದೆಲ್ಲ ಐಡಿಯಾ ಬರ್ಬೇಕಲ್ರಿ ಸ್ವಾಮಿ ಗೀಮಿ.
ಕರೆಕ್ಟ್. ಹೌದೌದು. ಸಾಮ್ಗಳು ಹೌದು ಅನಸ್ತ, ಆಮೇಲೆ ಅನಸ್ತಾವ. ಹಿಂಗಾಗಿ ಅವಾಗಿಂದ ನೀವು ಬರ್ಲಿಕ್ಕೆ ಚಲೋ ಮಾಡಿದ್ರಿ, ಸಾಕಷ್ಟು ಹ್ಮ್
ಹಿಂಗಾಗಿ ಅದೊಂದು ಬಾಳ ಅದ ಅವತ್ತಿಗೆ ಕರೆಕ್ಟ್ ಒಂದ್ ತಿಂಗಳು ನಮ್ ಸ್ವಾಮಿಗಳು ಹೊಲದ್ ಬಂದ್ ಅಂಕಿತಾರ್ರಿ ಅದು.
ಅದ
ಅವ್ರ ಅನುಗ್ರಹ ಮಾಡ್ಯಾರ ಹಿಂಗ, ಅವರಿಂದ ಹಿಂಗ ಅನೇಕ ದೇವ್ರ ನಾಮಗಳ ಇದಾಗಲಿ ಅಂತೆ.
ನಿಮ್ ಮಕ್ಳೆಲ್ಲ ಏನ್ ಮಾಡ್ತಾರ ಈಗ?
ನಮ್ಮ ಅದರಿ 3 ಮಂದಿ ಮಕ್ಳು ಇದ್ರಿ. ಇಲ್ಲೇ ಒಬ್ಬ ಒಂದ್ ಹಾಸ್ಪಿಟ್ಲ್ ಇತ್ರಿ ನಮ್ದು, ಇದು ಕಟ್ಟಿದ್ದ ಹಾಸ್ಪಿಟ್ಲ್ ಇದು. ನಮ್ಮ ಮಗ ತೀರ್ಕೊಂಡ, ದೊಡ್ಡ ಮಗ.
ಹ್ಮ್ ಹ್ಮ್
ಎಲ್ಲ ಈ ಹಾಸ್ಪಿಟ್ಲ್ ಇದ್ದವ್ರ ಇವೆಲ್ಲ ಚೇರ್ ಪಾರ್ ಎಲ್ಲ ಇದು.
ಹ್ಮ್ ಇನ್ನೊಬ್ರ ಮಗ?
ಇನ್ನೊಬ್ಬ ಮಗ ಬೆಂಗಳೂರಾಗ BGSದಾಗ ಡಾಕ್ಟರ್ ಇದ್ದಾನ್ರಿ.
ಹ್ಮ್ ಹ್ಮ್.
ಮಗಳ್ರಿ?
ಮಗಳು ಈಗ ಬೆಳಗಾವ್ಕ್ ಇದ್ರಿ, ಅವ್ರಿಗೆ ಸದ್ಯ ಮುದೋಳಕ್ ಹೋಗ್ಯಾರ. ನಮ್ಮ ಹಳೆಯ ಡಿಸ್ಟಿಕ್ ಜಡ್ಜ್ ಇದ್ದಾರ್ರಿ.
ಹ್ಮ್. ಈಗ ಇಲ್ಲಿ ನೀವಿಬ್ರ ಇರೋದು, ಗಂಡ ಹೆಂಡತಿ ಇಬ್ರು?
ಇಬ್ರಿ ಇಲ್ಲ, ಇಲ್ಲೇ ಸೊಸಿ ಹತ್ರ ಇದ್ದಾಳ್ರಿ, ಇಲ್ಲೇ ಸಾಗರದ ಹತ್ರ ದೊಡ್ಡ ಮಗನ ಸೊಸೆ ಹೆಂಡತಿ.
ಹಾ, ಬಂದು ಹೋಗೋದು ಬಂದು ಹೋಗೋದು.
ಯಾವಾಗಾರ ಬರ್ತಾಳ್ರಿ, ಯಾವಾಗಾರ ಹಬ್ಬ ಹುಣ್ಣಿಮೆ ಇದ್ದಾಗ ಬರ್ತಾಳ ಹೋಗ್ತಾಳ. ಅದ್ರ ಕಾಯಂ ಇರೋರ್ ಇಬ್ರ.
ಹ್ಮ್. ಇಬ್ರ. ಇವಾಗೂ ಸಹಿತಕ್ ನೀವು ಯಾವ ಹೆಂಗ ಮುಂಜಾನೆ ರಾತ್ರಿ ಹೆಂಗ್ ಬರಿಲಿಕ್ಕೆ ಅದು ಈ ಸದ್ಯಕ್ಕೆ ಬರ್ದೆ?
ಇದು ಹಂಗ ಟೈಮ್ ಅಂತ ಇಲ್ಲ ಇಲ್ಲ ಟೈಮ್ ಅಂತ ಇರಂಗಿಲ್ರಿ ಅದಕ್ಕೆ.
ಇಲ್ಲ ಇಲ್ಲ. ಹ್ಮ್.
ನೀವು ಮುಂಜಾನೆ ಪಂಜಾನೆ ಅಂತ ಏನಿಲ್ರಿ.
ಇಲ್ಲ ಇಲ್ಲ. ಹ್ಮ್.
ಕೆಲವೊಮ್ಮೆ ನೀವು ಟಾಯ್ಲೆಟ್ ಹೋದಾಗೂ ಅವು ಹಾಡು ಇದಾಗ್ತಾವ್ರಿ, ಅವಾಗ ನೀವು ಸಡನ್ ಆಗಿ ಬಂದ್ ಮತ್ತ ಅದನ್ನ ಬರ್ಕೋಬೇಕ್ರಿ, ಹಂಗ ಇರ್ತದ್ರಿ.
<laughs> ಹೌದೌದು, ಕರೆಕ್ಟ್.
ಇದು ಟೈಮ್ ಇರೋದಿಲ್ರಿ ಇದಕ್ಕೆ ಅದಕ್ಕೆ.
ಹೌದೌದು ಹೌದೌದು. ಅದು ಒಟ್ಟ ಯಾವಾಗ ದೇವ್ರದ್ದು ಆತ ಅವಾಗ ಬರ್ತಾವು.
ಹ್ಞೂ ರೀ. ಆಮೇಲೆ ಬಂದ್ರೆ ಏನಾಗ್ತದ್ರಿ, ಕೆಲವೊಮ್ಮೆ ರಫ್ ಹಾಕ್ಬಿಡ್ತೇವ್ರಿ ನಾವು.
ಹೌದು, ಆಮೇಲೆ ಅವನ್ನ.
ರಫ್ ಹಾಕಿ ಆಮೇಲೆ ಅವ್ನ ಸರಿ ಮಾಡ್ಕೊಳ್ಳೋದು ನೀವು ಯಾವಾಗಾರ ಕೂತ್ ಏನಾರ ಮಾಡ್ಬೋದು.
ಹೌದು, ಕರೆಕ್ಟ್.
ಆದ್ರ ಅದು ನಾವಾಗಿನ ಮೊದ್ಲು ಹಿಂಗ್ ಬರಿಬೇಕು ಅಂದ್ರ ನೀವು ಎಷ್ಟು ದಿವ್ಸ ಕೂತ್ರು ಸಾಧ್ಯ ಇಲ್ರಿ ಅದು.
ಬರೀಲಿಕ್ಕೆ ಆಗಂಗಿಲ್ಲ ಅದು.
ಮತ್ ನಮ್ ಟೈಮ್ ಫಿಕ್ಸ್ ಇರಂಗಿಲ್ರಿ ಅವಕ್ಕ.
ಅದ ಮತ್ ನೀವೆಲ್ಲೆಲ್ಲ ಮಹಿಳಾ ಮಂಡಲದೆಲ್ಲ ಹೋಗ್ತೀರಿ?
ಹೋಗ್ತಾನೆ ಇಲ್ರಿ, ಎಲ್ಲಾ ಮೇಳ ಮಾಡ್ಲಿಕ್ಕೆ ಹೋಗ್ತಾನೆ.
ಅಲ್ಲೂ
ಆಮೇಲೆ ಎಲ್ಲಾ ಕಡೆ ಹೆಚ್ಚಿಗೆ ಯಾತ್ರೆ ಐತಿ, ಎಲ್ಲಾ ಯಾತ್ರೆಗಳು ಮುಗ್ದಾವ್ರಿ ನಾನು.
ಎಲ್ಲ. ಹ್ಮ್.
ಅದು ಅಂದ್ರ ನನಗ ಇಂಥರ್ದ ಜೋಡಿ ಹೋಗ್ಬೇಕು ಅಂತ ಹಿಂಗೇನಿಲ್ರಿ.
ಎಲ್ಲ. ಹ್ಮ್.
ಯಾರ್ ಬೇಕಾದ್ರಲ್ಲಿ ಒಬ್ರು ಕಸ ಹೊಡೆಯರಿದ್ರು ಸಹಿತ ಯಾತ್ರಿ ನಮ್ ಫ್ರೆಂಡ್ ಇದ್ದಾರ ಅಂದ್ರ ಜೈ ಅಂದ್ರ ಹೊಂಟ್ ಬಿಡಕ್ ನಾನು.
ಅವ್ರ ಜೊತೆನು
ಹಿಂಗ ಎಲ್ಲ ಹೌದ್ರಿ, ಅಷ್ಟೇ ರೀ.
ದರ್ಶನ ಆಗ್ತದ, ಬಾ ಅಷ್ಟೇ ಸಾಕು ಕ್ಷೇತ್ರ ಹೌದಿಲ್ರಿ?
ಮತ್ ನಾವು ಹಿಂಗ ಹೋಗ್ಬೇಕು ಅಂದ್ರ ಆಗೋದಿಲ್ರಿ ನಮ್ಮ ಲೈಫ್ಗೆ.
ಆಗ್ಬೇಕು, ಕರೆಕ್ಟ್.
ಮತ್ ನಮ್ಮ ಮನೆಯವ್ರಿಗೂ ಅದ್ರೊಳಗ ಅಷ್ಟು ಇಂಟ್ರೆಸ್ಟ್ ಇಲ್ರಿ ಹೋಗೋದು ಮಾಡೋದು.
ಎಲ್ಲ ಕೂಡ್ ಬರ್ಬೇಕಲ್ಲ ನಾವು. ಇಲ್ಲ.
ಹಿಂಗಾಗಿ ನಾವೆಲ್ಲ ಮಹಿಳಾ ಮಂಡಳದವ್ರು ಹೋದ್ರು ಸಹಿ, ನಮ್ ಫ್ರೆಂಡ್ಗಳು ಹೋದ್ರು ಸಹಿ, ವಾಟ್ ಸುಮ್ನೆ ಯಾರು ಅಂತ ಅಂದ್ರೆ ಎಲ್ಲಾ ಜನ ನಮ್ಮ ಇದು ಇದ್ದಾರ್ರಿ, ಒಬ್ರಿಗೊಬ್ರು ಹೊಂದಾಣಿಕೆ ಆಗಂತಿರ್ತಾರ, ಅಂತರ್ ಜೋಡಿಗೆ ಹೋಗೋದ್ರಿ.
ಹ್ಮ್. ಹೌದು. ಹ್ಮ್. ರೊಕ್ಕ ಹೊಂಟ್ ಬಿಡುದ್ರಿ. ಎಲ್ಲ ಹೊಂದ್ಕೊಂಡಿದ್ದರು ಹೋಗೋದು.
ಹಿಂಗಾಗಿ ಟೋಟಲಿ ಎಲ್ಲಾ ಯಾತ್ರೆ ಮುಗ್ದಾವ್ರಿ ನಾನು.
ಅದೇ ಭಾಳ ಸಂತೋಷ ಆತು ನಿಮ್ ಜೊತೆಗೆ ಮಾತಾಡಿ ಎಲ್ಲಾ ವಿಷಯಗಳನ್ನ ತಿಳ್ಕೊಂಡು, ಹೆಂಗ ನಿಮಗ ದೇವ್ರು ವರದ ರಾಯರು ಹೆಂಗ ನೀವು ಬರೀಲಿಕತ್ರಿ ಅಂತ ಹೇಳಿ ಕೇಳಿ, ಹಿಂಗ ನಿಮ್ದು ಇನ್ನಷ್ಟು ದೇವ್ರು ನಿಮ್ಮಿಂದ ಸೇವೆ ತಗೊಳ್ಳಿ, ಬರಸ್ಲಿ.
ರಾಯರ್ ಇದು ಬಾಳ್ರಿ ನನಗ ಎಲ್ಲಾ ನಮ್ಮ ಹೇಳಿದ್ರ ಅತಿ ವಿಚಿತ್ರ ವಿಚಿತ್ರ ಅಂತ ನಿಮ್ಗೆಲ್ಲಾ ಅಗಾಧಾಗ ಅಂತವನ್ನ ರಾಯರ್ ತೋರ್ಸ್ಯಾರ್ರಿ.
ಹಾ, ಬರಸ್ಲಿ.
ಅವೆಲ್ಲಾ ಹೇಳ್ಬೇಕಂದ್ರ ಹಿಂಗ ಇನ್ನೊಮ್ಮೆ ಬದ್ರಿ ಯಾತ್ರೆಗ್ ಹೋಗಿದ್ದೀವ್ರಿ ನಾವು.
ಹ್ಮ್.
ಬದ್ರಿ ಯಾತ್ರೆಗ್ ಹೋದಾಗ ಹರಿದ್ವಾರಕ್ ಹೋಗಿದ್ವಿ.
ಹ್ಮ್.
ಹರಿದ್ವಾರಕ್ ಹೋದಾಗ ಅಂದ್ರ ಈಗಲ್ರಿ, ನಮ್ಮ ಇವ್ರು ಹೋಗಿದ್ವಿ, ಚಂದಿಯರ್ದು ಒಂದ್ ಬಸ್ ಬಿಟ್ಟಿದ್ರು.
ಹ್ಮ್.
ನಮ್ಮ ಮನೆಯವ್ರ ಅಕ್ಕನೂ ಬಂದಿದ್ದರ್ರಿ, ಅವ್ರ ಜೊತೆಗ್ ಹೋಗಿದ್ದೆ ಅವಾಗ. ಆ ಬದ್ರಿ ಯಾತ್ರೆಗ್ ಹೋದಾಗ ದೆಹಲಿಯಿಂದ ಹರಿದ್ವಾರಕ್ ಬಂದಾಗ ನನಗದೇನೋ ಡಿಹೈಡ್ರೇಷನ್ ಅಂತಂದು ಒಂದ್ ಏನೋ ಆಗ್ಬಿಡ್ತ್ರಿ. ಅದೇನೋ ನೀರು ಮತ್ ಇನ್ನೊಂದ್ರಿ ಏನೋ ರಾಯರ ಅನುಗ್ರಹದಿಂದ ಅದ್ ನಾ ಏನ್ ಹೇಳ್ಕೊತಾನೆ ಅಂತಲ್ಲ, ನಂಗ್ ಹುಟ್ಟಿದ ಇವತ್ತಿಗೂ ನಂಗ್ ಜಡ್ ಅಂದ್ರೆ ಏನಂತ ಗೊತ್ತಿಲ್ರಿ,
ಹ್ಮ್. ಹಿಂಗ ಇರ್ಲಿ ದೇವ್ರ ನಿಮ್ಮನ್ನ.
ಒಟ್ಟ ಗೊತ್ತಿಲ್ಲ. ಈ ಡಿಹೈಡ್ರೇಷನ್, ಮಣ್ಣು ಮುಸಂಟಿ ಅವೆಲ್ಲ ಯಾವುದೇ ತರದ್ದು ನನಗ ಅದ್ರದ್ದು ಅನುಭವ ಇಲ್ರಿ.
ಗೊತ್ತಿಲ್ಲ.
ಮುಖ್ಯ ಹೇಳ್ಕೊಂಡ್ ಸಾಮ್ ಹಂಗ ಇಟ್ಟಾನ.
ಹ್ಮ್. ಹಂಗ ಅದಾವ್ರಿ.
ಆಮೇಲೆ ತಿರುಗಿ ಅಲ್ಲಿ ಹೋದಾಗ ಅದು ಏನೋ ನೀರ್ ಹೋಗಿ ಹಂಗ ಆಗ್ಯದ ಅಂತೇಳಿ ಹೋಗೇವ್ರಿ. ಕೈ ಕಾಲು ಎಲ್ಲಾ ಉದ್ದಕ್ಕ ಶಟದ ಮಡ್ಸ್ಲಿಕ್ಕೆ ಬರುವಲ್ರಿ. ಅಲ್ಲಿ ಹೋಗಿ ರಾತ್ರಿ ಮಲಿಗ್ಬಿಟ್ಟೇನ್ರಿ. ಮರುಸಂಜೆ ಮುಂದ್ ಹೋಗಿ ದೆಹಲಿಂದ ಹೋಗಿ ಮಲಿಗ್ಬಿಟ್ಟೇನ್ರಿ ಅಲ್ಲಿ.
ಹ್ಮ್.
ಏನ್ ಮಾಡ್ಕೊ ತಿಳಿಯವಲ್ರಿ. ಬೆಳಿಗ್ಗೆ 4 ಗಂಟೆಕ್ಕ ಬದ್ರಿಗೆ ಹೋಗೋ ಬಸ್ ರೀ ಅದು, ಬೇರೆ ಬುಕ್ ಆದ ಬಸ್ ಅದು.
ಹ್ಮ್. ಹ್ಮ್.
ರಾತ್ರಿ ಹೋದ್ವಿ, ಮಲ್ಕೊಂಡ್ಬಿಟ್ಟೇನಿ, ಹೆಳ್ಳು ಹಾಕೊಂಡಿಲ್ಲ, ಏನೇನಿಲ್ರಿ. ಮನಸ್ಸಿಗೆ ತಾಪ ಅಂದ್ರ ತಾಪ್ರಿ.
ಹ್ಮ್.
ನಮ್ಮ ಮನೆಯವ್ರು ಎಲ್ಲಿ ಹೋದ್ರು ನಾ ಬರಂಗಿಲ್ಲ, ನಾನು ಬರ್ಬಾರ್ದು ಅಂದಿರ್ತೇನಿ, ಆದ್ರೂ ನನ್ ಮನಸ್ಸು ಕೇಳಂಗಿಲ್ಲ, ಯಾರ್ಯಾರ್ದ್ರ ಜೊತೆ ಹೊಂಟ್ ಬಿಡ್ತೇನಿ, ಹಿಂಗೇನ್ರ ಆದ್ರೆ ಎಷ್ಟು ಕಷ್ಟ ನನಗ, ಹಂಗ ಏನೋ ಒಂಥರ ಮನಸ್ಸಿಗಿದ್ರಿ.
ಮತ್ತ ಮಚಾರ.
ಆಮೇಲೆ ಅಲ್ಲೇ ನಮ್ಮ ಅತ್ತಿಗೆ ಕರ್ಕೊಂಡು ಇದ್ದು ಉಳ್ದಾರ್ ಹೋಗ್ಲಿಕ್ಕೆ ಅಂದ್ರ ನಮ್ಮ ಅತ್ತಿಗಿನೂ ಪಾಪ ಅವಾಗ ಹೋಗ್ಲಿಕ್ಕೆ ರೊಕ್ಕ ಮತ್ ಇನ್ನೇನ ಹಂಗದ ಅಂತಂದು ಏನಾಗ್ಲಿಲ್ರಿ. ಕಡಿಕೆ ಅಲ್ರಿ, ಆರಾಮಾಗ್ಲಿಲ್ರಿ.
ಮತ್ತ ಆರಾಮ ಆತ ಆಮೇಲೆ ನಿಮ್ಗ?
ಆಮೇಲೆ ಸಂಜೆ ಮುಂದೆ ಅಲ್ಲೇ ಒಂದು ದವಾಖಾನೆ ಐತ್ರಿ, ಆ ದವಾಖಾನೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋದ್ವಿ, ಡಾಕ್ಟರ್ ಮನಿಗ್ ಹೋಗ್ಬಿಟ್ಟಿದ್ರು. ಮನಿಗ್ ಹೋದ್ರು. ಆಮೇಲೆ ಅವ್ರು ಇಲ್ಲ ಗುಳಿಗೆ ಕೊಡ್ತೇನೆ, ಅದ ಆಗ್ಲಿಲ್ಲ ಅಂದ್ರ ಮುಂಜಾನೆ ಸಲಾನ್ ಹಚ್ಬೇಕು ಅವ್ರಿಗೆ ಅಂದ್ರು.
ಹ್ಮ್.
ಆಮೇಲೆ 4 ಗಂಟೆಗೆ ಹೋಗೋರಲ್ರಿ ನಾವು, ಏನ ಹೇಳಲಿಲ್ಲ ಅಂದ್ರ ಹೋಗೋದ್ ಹೆಂಗ್ರಿ.
ಹ್ಮ್. ಹೋಗ.
ಆಮೇಲೆ ಎಲ್ಲಾರು ಅವ್ರು ಹೇಳಿದ್ರು, ನೀವೆಲ್ಲಾರು 12 ಗಂಟೆಗೆ ಎದ್ದು ಸ್ನಾನ ಗೀನ ಮಾಡಿ ನಿಮ್ಮ ಆಯ್ನೆಕ್ ಮುಗಿಸ್ಕೊಂಡು ಎಲ್ಲಾ ತಗೊಂಡು ಹೊರಗ್ ಕೊಡ್ಬೇಕು ನೀವು, 4 ಗಂಟೆಗೆ ಕರೆಕ್ಟ್ ಬದ್ರಿಗೆ ಹೋಗೋ ಬಸ್ ಬರ್ತದ ಹಿಂಗ ಅಂದ್ರು.
ಹ್ಮ್.
ನನಗೆ ಹೇಳಲಿಕ್ಕೆ ಬರವಲ್ದ್ರಿ, ಕಾಲು ಗೀಲ್ ಕಟ್ಟಿಗೆ ಆಗ್ಬಿಟ್ಟವು.
ಹ್ಮ್.
ಆಮೇಲೆ ನಮ್ಮ ಅತ್ತಿಗೆಗೆ ಹೇಳ್ದೆ, ಹಿಂಗ ನಾನು 2 ಸೀರೆ ನೀವು ಹಾಕೊಡ್ರಿ, ಅಲ್ಲಿ ತನಕ ಆರಾಮಾದ್ರ ಸರಿ, ನಾ ಏನ್ ಸ್ನಾನಾನು ಮಾಡಂಗಿಲ್ಲ, ಎಂತದು ಮಾಡಂಗಿಲ್ಲ, ಅಕಸ್ಮಾತ್ ಆರಾಮಾದ್ರ ಬಂದು ಬದ್ರ್ಯಾಗ ನೋಡೋಣ ನಾರಾಯಣ ಏನ್ ಮಾಡ್ತಾನ, ಅಲ್ಲೇ ಸ್ನಾನ ಮಾಡ್ತಾನ ನಾನು ಅಂತೇಳಿ ನಾ ಸ್ನಾನಾನು ಮಾಡಿದ್ದಿಲ್ರಿ. ಹಂಗ ಎಲ್ಲಾರು ಸ್ನಾನ ಆತು ಎಲ್ಲ ಆತು, ಕಾಫಿ ಕೊಟ್ರು. ನಾನು ಕಾಫಿ ಒಂದು ಕುಡಿದೆ ಅಷ್ಟ, ಆದ್ರ ನಾ ಏನ್ ಹಾಸಿಗೆ ಬಿಟ್ಟ ಇದ್ದಿದ್ದಿಲ್ರಿ.
ಹ್ಮ್.
ಆಮೇಲೆ ನೋಡೋಣ ಅಂತಂದೆ, ನನಗ ನಾನಾ ಮನಿ ತ್ರಾಸ ಆತ್ರಿ ಮನಸ್ಸಿಗೆ, ಕಣ್ಣಾಗ ನೀರ್ ಹೋಗ್ತಿದಾವು.
ಇಲ್ಲಿ ತನಕ ಬಂದಿನಿ ಹೋ ಹಿಂಗಾತಲ್ಲ ಅಂತ ಹೇಳಿ.
ಹ್ಞೂನ್ರಿ, ಅಲ್ಲ ಅದಕ್ಕಿಂತ ನಾ ಏನ್ ಮಾಡ್ಬೇಕ್ರಿ ಅಲ್ಲಿ ಅರೇದೂರು ಮಠ, ನಾ ಇರಂಗಿಲ್ಲ, ನಾ ಹೋಗಂಗಿಲ್ಲ, ನನ್ ಜೊತೆಗೆ ಯಾರು ಇರಂಗಿಲ್ಲ, ಎಲ್ಲಾ ಕಷ್ಟ ಆಗಿ ಏನಪ್ಪಾ ಸ್ವಾಮಿ ಹಿಂಗ್ ಮಾಡ್ಬಿಟ್ಟಿ ಅಂತೇಳಿ ಏನೋ ನಾನಾ ನಮೂನಿ ತ್ರಾಸ್ರಿ ಮನಸ್ಸಿಗೆ, ದೇಹಕ್ಕೆ ತ್ರಾಸು, ಬುದ್ಧಿಗೆ ತ್ರಾಸು, ಹಿಂಗಾಗಿ ಭಾರಿ ಇದಾತ್ರಿ ಅದ್ ನನಗ.
ಯಾರ ಬೇಕಲ್ಲ. ಹೌದು. ಹೌದು.
ಆಮೇಲೆ ಏನಾತ್ರಿ, ಎಲ್ಲಾರು 12 ಗಂಟೆಕ ಹೋದ್ರು, ಚಾ ಕುಡಿದ್ರು, ಎಲ್ಲಾ ಕೊಟ್ರು, ಸ್ನಾನ ಮಾಡಿದ್ರು, ಎಲ್ಲಾ ಮಾಡಿದ್ರು. ಒಬ್ಬ 12 ಗಂಟೆಕ್ ಹೋಗಿ ಕೂತ್ರಿ. ಕೂತ್ರು ಕೂತ್ರು ಕೂತ್ರು, ಅವತ್ತು ಬಸ್ ಕ್ಯಾನ್ಸಲ್ ಆಗ್ಬೇಕ್ರಿ.
ನೋಡ್ರಿ, ನಿಮ್ಮನ್ ಕರ್ಕೊಂಡು ಹೋಗ್ಬೇಕಾಗ್ಯದ.
ಅಲ್ಲ, ಇದನ್ನ ಎಷ್ಟು ವಿಚಿತ್ರ ಅನಸ್ತು ನಿಮಗ.
ಹೌದ್ ಹೌದ್ ಹೌದ್ರಿ.
ಬದ್ರಿಗೆ ಹೋಗೋ ಬಸ್ಸ ಬಂದಿಲ್ಲ, ಏನಾಗ್ಬಿಡ್ತು, ಎಲ್ಲಾ ಜನ ಪಾಪ ಒಳಗ್ ಬಂದ್ರು ಬಸ್. ಆಮೇಲೆ ಬರ್ದಿವ್ಸ ನಾನು ಅವ್ರ ಸಲಾಯಿನ ಅಂದಿದ್ರು, ಹೋಗ್ ಸುಮ್ಮ ಆಸ್ ಯೂಶುವಲ್ ಸಲಾಯಿನ ಹೆಚ್ಚಿಸ್ಕೊಂಡೆ. ನಾ ಈ ಹುಟ್ಟಿದ ಮ್ಯಾಲ ಸಲಾಯಿನ ಹೆಚ್ಕೊಂಡಿದ್ದು ಅಂದ್ರ ಅಲ್ಲೇ ನೋಡ್ರಿ ಸಲಾಯಿನ ಹೆಚ್ಕೊಂಡಿದ್ದು.
ಅವಾಗ
ಅದು ನಾ ಮಂದಿ ಹೆಚ್ಕೊಂಡಿದ್ ನೋಡಿದ್ರ ಹೆದರ್ತಿದ್ದೆ. ಅದಕ್ಕೆ ಅವ್ರಿಗೆ ಹೇಳ್ದೆ ಡಾಕ್ಟರ್ಗೆ, ನಾನು ಸ್ವಲ್ಪ ಕಣ್ಣು ಮುಚ್ಕೊಂಡು ಆಮೇಲೆ ಹಚ್ಚ್ರಿ ನೀವು, ಅದೇನೋ ಸೂಜಿ ಪಾಜಿ ಹಾಕೋದು ಒಂದು ಗಟ್ಟ ಕಣ್ಣು ಮುಚ್ಕೊಂಡು ರಾಯರ್ ನೆನ್ಸ್ಕೋತ್ ಮಕ್ಕೊಂಡೆ.
ಹ್ಮ್.
ಅವ್ರ ಒಂದ್ ಸಲಾಯಿನ ಹಚ್ಚಿದ್ರು.
ಹಚ್ಚಿದ್ರು ಅಲ್ಲಿಂದ ಆರಾಮ್ ಆರಾಮ್
ಅಷ್ಟೊತ್ತಿಗೆ ನಿದ್ದೆ ಹತ್ತಿ ಬಿಡ್ತ್ರಿ ನನಗ. ನಿದ್ದೆ ಹತ್ತಿ 6 ಸಲಾಯಿನ ಹಚ್ಚಿದ್ಮೇಲೆ ಒಮ್ಮೆ ಸಾಯಂಕಾಲಕ್ಕೆ ಎಚ್ಚರಾತ್ರಿ. ದೇಹದಿಂದ ಮಾನಸಿಕ ಎಲ್ಲಾ ಟೆನ್ಷನ್ಗೆ ನಿದ್ದಿಲ್ಲ, ಆಯಾಸಕ್ರಿ ಬರಬ್ಬರಿ ನಿದ್ದೆ ಹತ್ತಿ ಸಾಯಂಕಾಲ.
ಆರಾಮ. ಮರುದಿವ್ಸ ಆರಾಮಾಗಿ ಬದ್ರಿಗ್ ತಯಾರಾದ್ರಿ.
ಅಯ್ಯೇ ಅದಕ್ಕ ನಮ್ ಫ್ರೆಂಡ್ ಒಬ್ರು ಅಂತಿದ್ರು, ನೀನ್ ನೋಡಿದ್ರೆ ಹೆಂಗ್ ಮಲಗಿದ್ರಿ, ಅದ್ ನಮ್ಗಿಂತ ಮುಂದ್ ಹೊಂಟಿರಲ್ಲ ನೀವು ಅಂತ.
ಬದ್ರಿಗ್ ಹಿಂಗ ದೇವ್ರು
ಹಂಗ ಇಂಥವೆಲ್ಲಾ ದೇವ್ರು ನಮಗ ಅನುಕೂಲ ಮಾಡ್ತಾನ ಅಂತ ಏನಿರಿ, ಒಬ್ರ ಹೋಗ್ತೇವಿ ಅಂತ ಇಷ್ಟ ತ್ರಾಸ್ ಮಾಡ್ಕೊಂಡಿರ್ತೇವಿ ಅಲ್ಲ, ಅದು ಭಾರಿ ವಿಚಿತ್ರ ಬಿಡ್ರಿ ಹೇಳ್ಬೇಕಂದ್ರ.
ಮಾಡ್ಕೊಡ್ತಾನ್ರಿ. ಹೌದೌದು ಹೌದೌದ್ರಿ. ತಿರುಪತಿಗೆ ಅನ್ಕೊಳ್ಳರಿ, ನಮ್ಮ ಮಮ್ಮಿ ಈಗ ವಯಸ್ಸಾಗಿದ್ರಿ, ಆಗಂಗಿಲ್ಲ ಆಗಂಗಿಲ್ಲ. ಎಷ್ಟ್ ಸಲ ಹೋದ್ರ ತಿರುಪತಿಗೆ ಒಟ್ಟ ಸಿಕ್ಕಿದ್ದಿಲ್ರಿ. ಕಡೆಗ್ ನಮ್ ತಂಗಿ ಏನ್ ಮಾಡಿದ್ಲು, ಬೇಡ ಬೇಡ ಬ್ರೋಕರ್ ಹತ್ರ ಹೋಗ್ಬಿಡೋಣ, ಮುಂಜಾನೆ ಹೋಗಿ ಸಂಜೆ ಮರ್ದಿವ್ಸ ಕರ್ಕೊಂಡ್ ಬರ್ತಾ ಹಂಗ್ ಬುಕ್ ಮಾಡಿದಳ್ರಿ. ಬುಕ್ ಮಾಡ್ಲು ಕೂತ್ಕೊಂಡ್ ಹೋಗಿ ಬೆನ್ ಬಾಗ್ಯದ ಹೆಂಗ್ ಮಾಡ್ಬೇಕಂದ್ರಿ ಅವತ್ ಟೈಮ್ ನೋಡ್ರಿ ನೀವ್ ಹೇಳ್ದಂಗ ಅವ್ ಸ್ಲೀಪರ್ ಕೋಚ್ ಬಸ್ ರೀ ಅವ್ರಿಗೆ. ಇವ್ರು ಸಾದಾ ಬಸ್ ಬುಕ್ ಮಾಡ್ಯಾರ ಮೇಡಮ್, ಆ ಬಸ್ ಬರ್ಲಿಲ್ಲ, ಕ್ಯಾನ್ಸಲ್ ಆಗ್ಯದ, ಅದಕ್ಕೆ ಸ್ಲೀಪರ್ ಕೋಚ್ ಕಳ್ಸಿ ಸ್ಲೀಪರ್ ಕೋಚ್ದಾಗ ಹೋಗಿ ಬಂದ್ರ ದರ್ಶನಕ್ಕೂ ಅಂತೂ ಸೀನಿಯರ್ ಸಿಟಿಜನ್ ಆರಾಮ್ ದರ್ಶನ ರೀ. ಎಷ್ಟೋ ತನಕ ದರ್ಶನ ತಗೊಂಡ್ಲು. ದೇವ್ರ ತನಗ್ ಬೇಕಂದ್ರ ಹಂಗೆಲ್ಲಾ ಮಾಡಿ ಕರೆಸ್ಕೋತಾನ್ರಿ.
ಅಲ್ರಿ ಅದಂಕರ ಭಾರಿ ಇದು ಬಿಡ್ರಿ, ಒಂಥರ ಮಿರಾಕಲ್ ಅದು.
ಕರೇನ ಭಾರಿ ಒಂಥರ. ಹೌದೌದ್ರಿ ಅವೆಲ್ಲ.
ಇಡೀ ಅಲ್ರಿ ಎಷ್ಟ್ ಜನರು ಹೊಂಟಾರ, ನಾವು ಬಸ್ಸಿಗೆ ಬಸ್ ಮಂದಿ ಎಲ್ಲಾ ರಾತ್ರಿ ಸ್ನಾನ ಮಾಡಿ ಎಣ್ಣೆಕಾಯಿ ಕಾಫಿ ಕುಡ್ದು ಎಲ್ಲಾ ಆಗಿ ಕೂತ್ರ. ಅವತ್ತ ನಾನ್ ಹಿಂಗ ಮಲಗೇನಿ, ಬಸ್ಸ ಬರ್ಲಿಲ್ರಿ.
ಅವನ ಮಹಿಮೆ ಏನ್ ಬಿಡ್ರಿ, ಅದ ಅಪರಂಪಾರ, ಅವ್ ಹೇಳಲಿಕ್ ಬರಂಗಿಲ್ಲ ಅಷ್ಟು.
ನಾರಾಯಣ ಅಲ್ಲ, ಹಗಲೆಲ್ಲ ನಾರಾಯಣ ನಾರಾಯಣ ಅಂತಿರ್ತಾನಿ, ಅದ್ ನಾರಾಯಣ ಕಾದ ಅನಸ್ತು ಕಡಿಕ್.
ಖರೆ, ಇಂತ ಸಾಕಷ್ಟು ಅನುಭವಗಳಿಂದ ಆಗಿ ರಗಡಾಗ್ಯಾವ.
ಏ ಬೇಕಾದಷ್ಟವ್ರಿ ಹೇಳಕ್ ನನಗ ಅದ್ರದ ಅವೆಲ್ಲ ಬೇಕಾದಷ್ಟವ ಬಿಡ್ರಿ.
ಹೀಗೆ ನಿಮ್ದು ಮುಂದುವರಿಲಿ ಭಕ್ತಿ ಇದ್ರೊಳಗ ಬರೀರಿ ಮಾಡ್ಲಿಸ್ಲಿ ಅಂತ ಹೇಳಿ.
ಆಯ್ತಪ್ಪ, ಎಲ್ಲಾ ರಾಯರ ಕೈ ಹಿಡಿತಾರ, ರಾಯರ ಬರಸ್ತಾರ, ಎಲ್ಲಾ ನಂದು ಜೀವನ ಇರೋದ ರಾಯರ ಕೈಯಾಗ ನೋಡ್ರಿ, ಅಷ್ಟ ನಂಬ್ಕೊಂಡ್ ಹೋಗಕ್ಕೆ ನಾನು.
ಅದ ಅದ ಖರೇನ. ಸಂತೋಷ ಆತ ನಿಮ್ ಬಂದಿಂತ ಹಿರಿಯರ ಜೊತೆ ಕೂತ್ಕೊಂಡ್ ಮಾತಾಡೋ ಒಂದು ಅವಕಾಶ ನನಗೆ ಸಿಕ್ತು. ನಾನು ನಮ್ಮೆಲ್ಲ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೇನೆ. ನಮಸ್ಕಾರ.